ಮರಳಿ ಬಾ ಮನ್ವಂತರವೇ.
ಮುಕ್ತ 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 ಶುರುವಾದಾಗ ಇದು ಶುರುವಾಗಿದ್ದ ಮನೆ. ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಮಾತಾಡೋರು ತಿಂಗಳಿಗೆ, ಒಳ್ಳೆ ಬಾಡಿಗೆ ಅದು. ಒಂದು ಒಂದು ಕಾಲು ಲಕ್ಷ ರೂಪಾಯಿ ಬರ್ತಿದೆ ಇವತ್ತು ಕೊಟ್ಟಂಗೆ ಕೊಟ್ಟಂಗೆ.
ಒಂದು ಲಕ್ಷ ಅವತ್ತಿಗೆ ಬಾಡಿಗೆ ಕೊಟ್ಟಂಗೆ ಇದಕ್ಕೆ. ವಾವ್.
ಅದೇ ನಮಗೆ ಇವ್ರು ಮಾಡಿದ ಆಶೀರ್ವಾದ.
ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ.
ಮನೆನಾ?
ಇದೇ ಇದು ವಾಸದ ಮನೆ ಅಲ್ಲ, ಜಸ್ಟ್ ನಾವು ಇಲ್ಲಿ ಬಂದಾಗ ಕೂತ್ಕೊಳ್ಳೋಕ್ಕೆ ಮಳೆ ಬಂತು.
ಹಾಂ ಹಾಂ
ಈ ಜಮೀನು ತೊಗೊಂಡಾಗ ಒಂದ್ಸರಿ ಭಯಂಕರ ಮಳೆ.
ಹಾಂ.
ಹಿಂದೆ ನಾನು ಹೇಳ್ತಾರೆ ಹದಿನೆಂಟು ವರ್ಷಗಳ ಹಿಂದಿನ ಮಾತಿದು, ಹದಿನೆಂಟು ವರ್ಷಕ್ಕಿಂತ ಇನ್ನೂ ಜಾಸ್ತಿ ಆಗಿದೆ.
ಈ ಜಮೀನು ತಗೊಂಡು ಹದಿನೆಂಟು ವರ್ಷ ಆಯ್ತು ನೀವು. ಹಂಗಾರೆ ಅವಾಗೆಲ್ಲ ಏನೂ ಇಲ್ಲ ಇಲ್ಲಿ.
ಕಾಡು ಇದು, ಜಮೀನೇ ಅಲ್ಲ, ಗುಡ್ಡ.
ಇದೊಂದು ಹಿಂಗೆ ಗುಡ್ಡ. ಹಾಂ.
ಹೌದೌದು, ಗುಡ್ಡ ಗುಡ್ಡ. ಏನಾದ್ರು ಒಂಚೂರು ಸ್ಲಿಪ್ ಆಗ್ಬಿಟ್ರೆ ಹೊಟ್ಟೋಗುತ್ತೆ ಅಲ್ಲಿಗೆ, ಇಲ್ಲಿಂದ ಅರ್ಧ ಕಿಲೋಮೀಟ್ರಿಗೆ ಸಾಮಾನು ಐಟಮ್ ಪ್ರಪಾತ ಅಂಥ ಜಾಗ.
ಹ್ಞೂ. ಪ್ರಪಾತ, ಪಾತಾಳನೇ.
ಯಾಕಂಥ ಜಾಗ ಅಂದರೆ ನಮ್ಮ ಹತ್ರ ದುಡ್ಡಿಲ್ಲ.
ಹಾಂ
ಒಳ್ಳೆ ಜಾಗ ತೊಗೊಂಡು ಮೇಯ್ನ್ ರೋಡ್ಗೆ ಹತ್ರದಲ್ಲಿರೋ ತೊಗೊಂಡು ಇದು ಮಾಡೋಕ್ಕೆ ನಮ್ಮ ಹತ್ರ ಬಡ್ಜೆಟ್ ಇಲ್ಲ.
ಹಾಂ ಹ್ಞೂ
ನಮ್ಮ ಬಡ್ಜೆಟ್ ಹುಡುಕ್ತಾ ಇದ್ದು. ಇದೊಂದು ಕಾಡು. ನಮ್ಮ ಹಳ್ಳಿ ಕಡೆ ಹೇಳ್ಬೇಕಾದ್ರೆ ಏ ಇದೇನು ಜಮೀನಿಲ್ಲ ಅದು, ಓತಿ ಬಿಂಗ ಮೊಟ್ಟೆ ಐಕಲ್ಲ, ಅದು ಯಾಕೆ ತೊಗೊಂತೀರೋ ಅಂತ ಇನ್ನೊಂದು ಗಾದೆ ಹೇಳ್ತಾರೆ, ನಿಮ್ಗೆ ಗೊತ್ತಿದೆಯೋ ಹಂಗಿದೆ.
ಹಾಂ ಓ
ಅಂಥ ಬರಡು ಭೂಮಿ ಇದು, ಗುಡ್ಡ ಪ್ರದೇಶ, ಏನಿಲ್ಲ.
ಓಕೆ. ಸಾಮಾನು ಇಲ್ಲ.
ಅಲ್ಲಿಂದ ನಮ್ಮಲ್ಲಿ ಕೆಳಗಡೆ ತೊಟ್ಟಿ ಮನೆ ಇದೆ, ಅಲ್ಲಿಗೇನೋ ಒಂದು ಸಣ್ಣ ಪದಾರ್ಥ ಬಿದ್ದರೆ ಡಗ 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 ನಾವು ಹೊಟ್ಟೋಗೋದು, ಓಡಬೇಕಾಗಿತ್ತು.
ಹ್ಞೂ. ಅದು ಎತ್ಕೊಬರಕ್ಕೆ ಮತ್ತೆ ಓಡಬೇಕು ಮನುಷ್ಯ.
ಹಂಗೆ ಹಂಗಿದ್ದಂಥ ಒಂದು ಜಾಗ ಇದು.
ಓ
ಇದನ್ನೇನಾಯಿತು, ಒಂದ್ಸರಿ ನಮ್ಮ ಟಿ ಎನ್ ಸೀತಾರಾಮ್ ಅವರೇ ನಮಗೆ ಮೇಯ್ನ್ ಗುರುಗಳು.
ಹ್ಞೂ.
ಈ ಸ್ಟುಡಿಯೋ ಹೆಸರು ಭೂಮಿಕಾ ಅಂತಾನೆ, ಯಾಕೆಂದ್ರೆ ಅವ್ರ ಕಂಪ್ನಿ ಭೂಮಿಕಾ, ಅವಾಗ ಇವಾಗಲೂ ಭೂಮಿಕಾ ಅಂತಾನೆ ಕಂಪ್ನಿ, ನಿಮ್ಗೆ ಗೊತ್ತಿದೆ.
ಹೌದು ಹೌದು, ಭೂಮಿಕಾ ಭೂಮಿಕಾ ಟಾಕೀಸ್.
ಹೌದು, ಭೂಮಿಕಾ ಟಾಕೀಸ್ ಅಂತ ಇದೆ. ನಾನೇನು ಮಾಡಿದೆ, ಅವ್ರ ಮೇಲೆ ಪ್ರೀತಿಗೋಸ್ಕರ ಭೂಮಿಕಾ ಅಂತಲೇ ಇಕ್ತೆ.
ಹ್ಞೂ ಹಾಂ
ಅದಕ್ಕೆ ಮುಂಚೆ ಹೇಳ್ತೀನಿ ಜಮೀನು ವಿಚಾರ ಏನಾಯ್ತು ಅಂತ. ಈ ಜಮೀನು ತಗೊಳ್ಳೋದು ಅವ್ರಿಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅವ್ರಿಗೆ. ನನ್ನ ಜಮೀನು ಇದೆ, ಇಲ್ಲಿ ತೋಟ ಮಾಡ್ತೀನಿ, ಟೊಮೊಟೊ ಮಾರ್ತೀನಿ, ಕಬ್ಬು ತೊಗೊಂಡೋಗಿ ಬೆಂಗಳೂರಿಗೆ ಹಾಕ್ತೀನಿ ಅಂತ ಗೊತ್ತಿಲ್ಲ. ಒಂದು ಅವ್ರಿಗೆ ಜಮೀನು ಬೇಕಾಗಿತ್ತು. ಅವರು ಗೌರಿಬಿದನೂರಲ್ಲಿ ಜಮೀನಿತ್ತು, ಅದು ಮಾರ್ಬಿಡ್ತೀನಿ ಲಕ್ಷ್ಮಣ್, ಇತ್ತ ಕಡೆ ಎಲ್ಲರೂ ಕೊಡಿಸ್ರಿ, ಹತ್ರ ಆಗುತ್ತೆ ಅಂದ್ಬಿಟ್ಟು ನನ್ನನ್ನು ಕೇಳ್ಕೊಂಡ್ರು.
ಹ್ಞೂ ಹ್ಞೂ
ನಾನು ಅವಾಗ ಖುಷಿ, ನಮಗೆ ಯಾಕೆ ಸೀರಿಯಲ್ ಆ್ಯಕ್ಟಿಂಗ್ ಕೊಡ್ತಾರಲ್ಲ, ಅವ್ರಿಗೆ ಏನಾರ ಒಂದು ಇನ್ನೇನು ಸೇವೆ ಮಾಡೋಕ್ಕಾಗುತ್ತೆ, ಒಂದು ಜನ ಒಳ್ಳೆ ಮಾಡಿದ್ದೀನಿ, ಬೆಳ್ಳೆ ಪೊಲೀಸು ರಾಜಕಾರಣಿಗಳೆಲ್ಲ ಬೇಜಾರು ಮಾಡಿದ್ದೀನಿ.
ಹ್ಞೂ. ಅವ್ರ ಸೀರಿಯಲಲ್ಲಿ ಒಳ್ಳೆ ನಟ ನೀವು, ಪೊಲೀಸ್ ಪಾತ್ರ ಎಲ್ಲ ಮಾಡ್ತಾಯಿದ್ರಿ ನೀವು. ಹಾಂ.
ಅವಾಗೇನಾಯಿತು, ಅವರಿಗೆ ಜಾಗ ತೋರಿಸಿದ್ರೆ ನನಗೆ ಇನ್ನೂ ಹೆಚ್ಚಿನ ಪ್ರೀತಿ ವಿಶ್ವಾಸಗಳಿರ್ತವೆ ಅಂದ್ಬಿಟ್ಟು ಜಾಗ ತುಂಬ ರಿಸ್ಕ್ ತೊಗೊಂಡು ಜಾಗಗಳು ತೋರಿಸ್ದೆ, ಒಂದಷ್ಟು ಜಾಗಗಳನ್ನ, ಕೃಷಿ ಭೂಮಿನ ಕೃಷಿ ಮಾಡೋದಕ್ಕೆ.
ಕೃಷಿ ಭೂಮಿ.
ಅಲ್ಲಿದ್ದಿದ್ದ ತೋಟನ ಗೌರಿಬಿದನೂರಲ್ಲಿ ಅವ್ರದ್ದು ತೋಟ ಆಯ್ತು, ಅದು ಕೊಟ್ಬಿಟ್ಟು ಇಲ್ಲಿ ತೊಗೋಬೇಕು ಅನ್ನೋ ಉದ್ದೇಶ ಆಯಿತು.
ಹ್ಞೂ
ತೋರ್ಸ್ಕೊಂಡು ಬಂದ ತೋರ್ಸ್ಕೊಂಡು ಬಂದಾದಮೇಲೆ ಅವರು ಒಂದಷ್ಟಕ್ಕೆ ತೋಟಕ್ಕೆ ಸಮಾಧಾನ ಪಟ್ಟರು, ಒಂದಷ್ಟಕ್ಕೆ ಅಸಮಾಧಾನ ಪಟ್ಟರು, ಎಲ್ಲದೂ ಆಯಿತು.
ಹ್ಞೂ
ಅಲ್ಲಾದ್ಮೇಲೆ ನಾನೇನು ಮಾಡಿದೆ, ಇಲ್ಲಿ ಕರ್ಕೊಂಡು ಬಂದೆ.
ಹ್ಞೂ.
ನನ್ನ ತೋಟ ಇದೆ, ಅಲ್ಲಿ ಬನ್ನಿ ಹೋಗೋಣ ಅಂತ ಏನು ಕರ್ಕೊಂಬರಲಿ. ತೋಟ ಇರಲಿಲ್ಲ, ಇದು ಒಂಥರ ಇಳಿಜಾರು ಪ್ರದೇಶ.
ಬಟ್ ಈಗ ತಗೊಂಡಿದ್ರಿ.
ತಗೊಂಡಿದ್ದೆ ತಗೊಂಡಿದ್ದೆ ಅದು ತೊಗೊಂಡಿಲ್ಲ, ತೋಟ ಮಾಡ್ತಿದ್ದೆ. ತಗೊಂಡು ಹೆಂಗೆ ಹೆಂಗಿದೆ ಸ್ಟೇಜ್, ಆ ಸ್ಟೇಜ್ ಸ್ಟೇಜಲ್ಲ ಈ ಬಾರೆ ಇದೊಂದು ಹತ್ತಡಿ ಇಪ್ಪತ್ತಡಿಗೆ ಒಂದು ಲೆವೆಲ್ ಮಾಡು, ಇಲ್ಲಿ ಕಬ್ಬು ಹಾಕು, ಇನ್ನೊಂದು ಕೆಳಗಡೆ ಹೋಗು, ಅಲ್ಲೊಂದು ಇಪ್ಪತ್ತಡಿ ಮೂವತ್ತಡಿ ಜಾಗ ಕ್ಲೀನಾಗಿ ಸಿಗುತ್ತೆ, ಅಲ್ಲಿ ಮೆಣಸಿನ್ಕಾಯಿ ಹಾಕು, ಈ ಥರದ್ದೆಲ್ಲ ಬೇಜಾನ್ ಕೆಲಸಗಳು ಮಾಡ್ಕೊಂಡೆ ಬಂದಿದ್ದು ನಾನಿದು.
ಓ, ಇದು ಭೂಮಿ ಬೆಳಿತಿದ್ರಿ. ಹ್ಞೂ ಹ್ಞೂ ಹ್ಞೂ. ಹಾಂ
ಸ್ಟುಡಿಯೋ ಸ್ಟುಡಿಯೋ ಮಾಡಿರಲಿಲ್ಲ. ಮಾಡಿಕೊಂಡು ಇಲ್ಲಿಂದ ಕಬ್ಬನ್ನ ನಾನು ಸಿಟಿಗೆ, ನಮ್ಮ ಜೈನ್ ಸೌತ್ ಎಂಡ್ ಸರ್ಕಲ್ನಿಂದ ಈಚೆ ಕಡೆ ಎಷ್ಟು ಕಬ್ಬಿನ ಜ್ಯೂಸ್ ಅಂಗಡಿಗಳಿದಾವೋ ಅಲ್ಲಿಗೆಲ್ಲ ಕಬ್ಬು ಸಪ್ಲೈ ಮಾಡಿದ್ದೀನಿ. ಇಪ್ಪತ್ತೈದು ಒಂದು ಕಬ್ಬಿಗೆ ಒಂದು ಕಂತೆಗೆ ಒಂದು ಕಂತೆಗೆ ಇಪ್ಪತ್ತೈದು ಕಬ್ಬು ಹಾಕವು ಕಂತೆ, ಹತ್ತು ಇಪ್ಪತ್ತೈದು ಜ ಜೊಲ್ಲೆಗಳನ್ನ ಹಾಕಿ ಕಟ್ಟವು.
ಹಾಂ. ಅದು ಇಪ್ಪತ್ತೈದು ಜೊಳ್ಳೆ. ಹಾಂ,
ಅವ್ರೇನು ಮಾಡೋರು, ಹತ್ತು ಹೇಳ್ಬಿಡೋರು ಮುಂಚೆನೆ, ನಾಳೆಗೆ ನನಗೆ ಇಷ್ಟು ಕಂತೆ ಬೇಕು, ಇಷ್ಟು ಕಂತೆ ಬೇಕು ಅಂತ.
ಬೇಕು.
ಒಂದು ಹತ್ತು ಹದಿನೈದು ಅಂಗಡಿಗಳು ಸೌತ್ ಎಂಡಿಂದ ಈ ಕಡೆ ಎಲ್ಲ ಬುಕ್ ಮಾಡ್ಕೊಂಡಿದ್ದೆ, ಎಲ್ಲ ತೊಗೊಂಡೋಗಿ ಹಾಕಿವ್ನಿ, ಕಾಸು ಇಸ್ಕೊಂಡು ಬರೀವ್ನಿ, ನಡೆಯೋದು.
ಬುಕ್ ಮಾಡ್ಕೊಂಡಿದ್ದೀರಿ. ಈಗ ಆಟೋ ಮಾಡಿಕೊಂಡಿದ್ದೀರಾ?
ಹಾಂ, ಆಟೋ ನಮ್ಗೆ ಇಲ್ಲ, ಗೂಡ್ಸ್ ಗಾಡಿ ಅವತ್ತಿಂದ ಇವತ್ತಿನವರೆಗೂ ನನಗೂ ಗೂಡ್ಸ್ ಗಾಡಿಗೂ ಅವಿನವ ಭಾವ ಸಂಬಂಧ.
ಆಟೋ ಮಾಡಿಕೊಂಡಿದ್ದೀರಾ?
ಗೂಡ್ಸ್ ಗಾಡಿ ಇಲ್ಲದೆ ನಾನು ಎಂಥ ಕಾರ್ ಇದ್ರೂ ಗೂಡ್ಸ್ ಗಾಡಿ ನನಗೆ ಬೇಕೇ ಬೇಕು.
ಹಾಂ ಹಾಂ
ಗೂಡ್ಸ್ ಗಾಡಿ ಇಲ್ಲದೆ ಹೋದರೆ ನನಗೆ ಮತ್ತೆ ತೃಪ್ತಿ ಇಲ್ಲ, ಅದ್ರಲ್ಲಿ ಒಂದು ರೌಂಡಾರು ಹೋಗಲೇಬೇಕು.
ಹ್ಞೂ
ಇವಾಗಲೂ ನೋಡಿ ನನ್ನ ಕಾಚೆ ಇದೆ, ತೋರಿಸ್ತೀನಿ.
ಆ ಗ್ರೀನ್ ಕಲರು
ಏಯ್ಟ್ ಹಂಡ್ರೆಡ್ ಕಾರ್ನ ಅದನ್ನೇನು ಮಾಡಿದೆ, ಇತ್ತೀಚೆಗೆ ಸ್ವಲ್ಪ ವರ್ಕ್ಲೋಡ್ ಕಡಿಮೆ ಆಯಿತು, ಮುಂಚೆ ಆದರೆ ಜಾಸ್ತಿ ಇತ್ತು.
ಹಾಂ
ಅವಾಗೇನಾಗಿತ್ತು, ಸ್ವಲ್ಪ ಹೆವಿ ಗಾಡಿಗಳೇ ಬೇಕಾಯಿತು. ಅವಾಗ ಇದು ಏನು ಟಾಟಾ ಏಸ್ ಹೊಸ ಹೊಸ ಗಾಡಿಗಳು ಬರೋವು, ಸ್ವಲ್ಪ ನೋಡೋಕೆ ಕಾರ್ ಥರನೂ ಇರೋದು, ಅದು ಚಿಕ್ಕ ಚಿಕ್ಕದಾಗಿರೋದಲ್ಲ, ಅದನ್ನು ತೊಗೊಂಡು ಈ ಮೆಟೀರಿಯಲ್ ತರೋದಕ್ಕೆ. ಇಲ್ಲಾಂದರೆ ಒಂದು ಬಣ್ಣದ ಡಬ್ಬ ತರಬೇಕಂತಂದರೆ ಅಲ್ಲಿಂದ ಜೆ ಪಿ ನಗರಿಂದ ಇಲ್ಲಿ ಬರ್ಬೇಕಾದ್ರೆ ಐನೂರು ರೂಪಾಯಿ ಕೇಳ್ತಾನೆ ಟೆಂಪೋಗೆ.
ಕರೆಕ್ಟು ಕರೆಕ್ಟು ಹ್ಞೂ ಐನೂರು ರೂಪಾಯಿ ಪ
ಒಂದು ಸಾವಿರ ರೂಪಾಯಿ ಬಣ್ಣ ಕೊಟ್ಟಿರ್ತೀವಿ, ಐನೂರು ರೂಪಾಯಿ ಬಾಡಿಗೆ ಕೊಡಬೇಕು. ಇಂಥದ್ದೆಲ್ಲ ಕರ್ಮಕಾಂಡಗಳು ನೋಡಿ ಯಾವಾಗ ಏನಿರಲಿಲ್ಲ, ಏನೂ ಇರಲಿಲ್ಲ ಅಂಗಡಿಗಳು.
ಸೊ ಇಲ್ಲೆಲ್ಲೂ ಅಂಗಡಿ ಇಲ್ಲ, ಏನಿಲ್ಲ, ಡೆವಲಪ್ಮೆಂಟ್ ಇಲ್ಲ.
ಏನೇ ಬರಬೇಕಾದ್ರೂ ನಮ್ಮ ಜೆ ಪಿ ನಗರದಲ್ಲೇ ತರಬೇಕಾಗಿತ್ತು. ಒಂದು ಸಣ್ಣ ಮಳೆ ಬೇಕಾದ್ರೂ ಅಲ್ಲೇ ಹೋಗಬೇಕಾಗಿತ್ತು ಅವಾಗ.
ಹಾಂ ಹ್ಞೂ ಸಾರಕ್ಕಿ ಸಿಗ್ನಲು.
ಸಾರಕ್ಕಿ ಸಿಗ್ನಲ್ ಆ ಸರೌಂಡಿಂಗಲ್ಲಿ ಸಿಗ್ನಲ್ಲು ಸಾರಕ್ಕಿ ಎಲ್ಲಿ ಬೇಕಾದ್ರೂ ಸಿಗೋದು.
ಹಾಂ
ಅವಾಗೇನಾಯಿತು, ಈ ಗಾಡಿಗಳನ್ನ ಮಸ್ಟ್ ಆ್ಯಂಡ್ should ನಾನು ಮಡಿಕೊಂಡೆ. ಸ್ಟುಡಿಯೋ ಮಾಡಿದಾಗಿಂದ ಗಾಡಿ ಇದ್ದೇ ಇದೆ, ಗೂಡ್ಸ್ ಗಾಡಿ ಒಂದು ಜೊತೆಗೆ. ಈ ಕಾರ್ ಏನು ಮಾಡಿದೆ, ಎಲ್ಲ ಗೂಡ್ಸ್ ಗಾಡಿಗಳದ್ದು ಮುಗೀತು, ವರ್ಕ್ ಲೋಡ್ ಕಡಿಮೆ ಆಯಿತು. ಆಮೇಲೆ ನನಗೂ ವಯಸ್ಸಾಯಿತು. ಆಮೇಲೆ ಕೆಲವು ಕಡೆ ಯಾಕೆ ಯಾ ಟೆಂಪೋದ ಓಡಿಸ್ತೀಯ ಅಂತ ಬಾಡಿಗೆ ಕೇಳ ಕೇಳೋರು, ಅದೆಲ್ಲದೂ ನಡೆದಿದೆ ನನಗೆ.
ಅಣ್ಣ ಬಾಡಿಗೆ ಮತ್ತೆ ಯಾರು ಕೇಳೋರು?
ಬಾಡಿಗೆ ಬಾಡಿಗೆ ಇವೆಲ್ಲ ನಡೆದಿದೆ, ಇದೆಲ್ಲ ಆಗಿದೆ ಜೋಕ್ಸು. ಅದೆಲ್ಲ ಅದು ತಲೆ ಕೆಡಿಸ್ಕೊಳ್ಳಿಲ್ಲ ನಾನು, ಇಲ್ಲಪ್ಪ ಅಂದ್ಕೊಂಡು ಹೆಂಗೋ ಆಯಿತು.
ಹಾಂ
ಆಮೇಲೆ ಇದನ್ನೇನು ಮಾಡಿದೆ, ಒಂದು ಏಯ್ಟ್ ಹಂಡ್ರೆಡ್ ಕಾರ್ ಫಸ್ಟ್ ತೊಗೊಂಡಿದ್ದೆ ನಾನು ಇಪ್ಪತ್ತೆರಡು ವರ್ಷಗಳ ಹಿಂದೆ.
ಹ್ಞೂ
ಅವಾಗ ನಮ್ಗೆ ಆ ಕಾರ್ ತೊಗೊಳ್ಳೋದೇ ಒಂದು ದೊಡ್ಡ ಭಾಗ್ಯ.
ಹಾಂ
ಹೊಸ ಕಾರ್ ತೊಗೋಬೇಕಂತ ತಮಾಷೆನ, ನಿಮಗೂ ಗೊತ್ತಿತ್ತು ಕಷ್ಟಗಳಿದು ಅಂತ.
ಓ ಕಾರ್ ತಗೊಳ್ಳೋದು ಎಲ್ಲ ಮಧ್ಯಮ ವರ್ಗದವ್ರ ಕನಸು.
ಹೊಸದು ಅವಾಗ ಕಾರ್ಗಳು ಅವಾಗ ಬೆಂಗಳೂರಲ್ಲಿ ಭಾಳ ಕಡಿಮೆ, ಟ್ರಾಫಿಕ್ಕೇ ಇರಲಿಲ್ಲ ಸರ್ ಪರಮೇಶ್ ಅವರೇ.
ಹ್ಞೂ
ಎಲ್ಲಿ ಟ್ರಾಫಿಕ್ ಇರಲಿಲ್ಲ, ಝೀರೋ ಟ್ರಾಫಿಕ್. ಇಲ್ಲಿಂದ ನಾನು ಒಂದು ನನ್ನ ಕಾರಲ್ಲಿ ಒಂದು ಹಾಡು ಹಾಕಿದ್ರೆ ಹಾಡು ಮುಗಿಯೋದ್ರಲ್ಲ ಏಳು ಏಳು ನಿಮಿಷದ್ದಾಗ್ಬೋದು, ಐದು ನಿಮಿಷದ್ದಾಗ್ಬೋದು.
ಐದು ನಿಮಿಷದ
ಹಾಡು ಮುಗಿಯೋದ್ರಲ್ಲಿ ನಾನು ಜೆ ಪಿ ನಗರ ಸೇರ್ಬಿಡ್ತಾ ಇದ್ದೆ ಇಲ್ಲಿಂದ. ಇವತ್ತು ಒಂದೂವರೆ ಗಂಟೆ ಆಗುತ್ತೆ ಒಂದೊಂದು ಸರಿ ಏನಾದ್ರು ಪೀಕ್ ಅವರ್ಸಲ್ಲಿ ಆ ಮಾಲ್ಗಿಲ್ಲಿ ಯಾವುದೋ ಇದಾವಲ್ಲ ಕೋಣಗುಂಟೆ ಕ್ರಾಸಲ್ಲಿ, ಅದೇನಾದ್ರು ಶನಿವಾರ ಭಾನುವಾರ ಇಂಥ ದಿವಸಗಳಲ್ಲಿ ಹೊರಟ್ರೆ ನಾನು ಸಾಯಂಕಾಲ ಟೈಮಲ್ಲಿ one hour one and half hour ಆಗಿದೆ ಸಿಗ್ನಲಲ್ಲಿ.
ಸಿಗಾಕೊಡ್ರೆ. ಹೌದೌದು, ಫೀನಿಕ್ಸ್ ಮಾಲು. ಹ್ಞೂ ಒಂದು ಸಿಗ್ನಲ್ ದಾಟಕ್ಕೆ ಸೇರಕ್ಕೆ.
ಇಲ್ಲಿಂದ ನಾನು ಮನೆ ಸೇರೋಕ್ಕೆ ಜೆ ಪಿ ನಗರ ಒಂಬತ್ತು ಕಿಲೋಮೀಟರ್ ಇಲ್ಲಿಂದ ಮನೆ ಮನೆ ಸೇರೋಕ್ಕೆ ಒಂದೂವರೆ ಗಂಟೆ ಸಹ ಆಗಿದೆ.
ಓಕೆ. ಹಾಂ ಹಾಂ
ಆವಾಗ ಅಳು ಬಂದ್ಬಿಡ್ತದೆ, ಯಾಕಪ್ಪ ಈ ಕರ್ಮಕಾಂಡಗಳು ಅಂದ್ಬಿಟ್ಟು ತುಂಬ ನೋವು, ಈ ಟ್ರಾಫಿಕ್ ಸಿಕ್ಕಾಬಿಟ್ಟೆ. ಅದರಿಂದ ಇದೊಂದು ಲಗೇಜ್ಗೆ ಅಂದ್ಬಿಟ್ಟು ನನ್ನ ಕಾರ್ನ ಮಾರಕ್ಕೆ ಹೋದೆ. ಅವಾಗ ನಿಜ ಹೇಳ್ಬೇಕಂದ್ರೆ ಮಾರ್ಬಿಡೋಣ, ಏಯ್ಟ್ ಹಂಡ್ರೆಡ್ ತೊಗೊಂಡಿದ್ದೆ.
ಏಯ್ಟ್ ಹಂಡ್ರೆಡ್ನ
ಮಾರ ಬ ಮಾರೋಣ ಅಂತ ಹೋದಾಗ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಕೇಳಿದ್ರು. ಹೊಟ್ಟೆ ಉರಿತು. ನಾನು ಅವಾಗ ಒಂದು ಚಿಲ್ಲರೆನ ಎಷ್ಟೋ ಕೊಟ್ಟು ತೊಗೊಂಡಿದ್ದೆ. ಈಗ ಮಾರಿಬಿಟ್ರೆ ಅಯ್ಯೋ ವೇಸ್ಟ್ ಆಗುತ್ತೆ, ಇಷ್ಟು ವರ್ಷ ಓಡಾಡಿದ್ದೀನಿ ಅಂದ್ಬಿಟ್ಟು ಅದನ್ನೇನು ಮಾಡಿದೆ, ಕಟ್ ಮಾಡಿ ಗೂಡ್ಸ್ ಹಾಕುವಂಗೆ ರೆಡಿ ಮಾಡ್ಕೊಂಡು ಅಲ್ಲಿದೆ ಆಚೆ ಇದೆ ತೋರಿಸ್ತೀನಿ.
ಹುಚ್ಚು. ಅಯ್ಯೋ ಹಾಂ
ಗೂಡ್ಸ್ ಹಾಕೋದಕ್ಕೆ ಇಲ್ಲಿ ಬಂದಾಗ ಏನೋ ಸಣ್ಣ ಪುಟ್ಟ ಸಾಮಾನು ಕಾರಲ್ಲಿ ಮಡಿಕೊಂಬರೋಕ್ಕಾಗಲ್ಲ, ಅಂಥವೆಲ್ಲ ಇರ್ತವೆ, ಅದಕ್ಕೆ ಯೂಸ್ ಆಗುತ್ತೆ. ನಾನು ಇಲ್ಲಿ ಮನೆಯಿಂದ ಇಲ್ಲಿ ಇದೇ ಗಾಡಿನಲ್ಲೇ ಆಲ್ಮೋಸ್ಟ್ ಅಲ್ಲಿ ನಾನು ಓಡಾಡೋದು.
ಓಡಾಡ್ತೀರಾ?
ಇದರಿಂದ ತುಂಬ ಒಳ್ಳೇದಾಗುತ್ತೆ. ಯಾರೋ ನಾಲ್ಕು ಜನ ಕೈ ತೋರಿಸ್ತಾರೆ, ಇನ್ನು ಕಡೆ ಹತ್ಕೊಳ್ರಪ್ಪ ಅಂತೀವಿ, ಅವನ್ನೆಲ್ಲ ಒಂದು ಕಡೆ ಇಳಿಸಿ ಹೋಗ್ತೀವಿ.
ಮದುವೆ ವಿಚಾರವಾಗಿ ನೀವು ಮತ್ತೆ ಅವ್ವ ಹೇಳಿದ್ರಲ್ಲ.
ನನಗೆ ಇವಾಗ ಸಿಕ್ಸ್ಟಿ ಫೈವ್ ಆಗಿದೆ, ಅರವತ್ತೈದು ವರ್ಷ.
ಗೊತ್ತೇ ಆಗಲ್ಲ ಅಣ್ಣ ನೀವು
ಹೌದಾ? ಈ ಕಷ್ಟ ಬೀಳ್ತೀವಲ್ಲ ಸರ್, ತಿಂದಿದ್ದೆಲ್ಲ ತಿಂದಿದ್ದೆಲ್ಲ ಅರಗಿಸ್ಕೊಂಬಿಡ್ತೀವಿ ನಾವು.
ಅಷ್ಟು ಬೆವರು ಹರಿತಾ ಇರುತ್ತೆ, ಗಟ್ಟಿಯಾಗಿದ್ದೀರಾ ಅಷ್ಟೇ.
ಮಾಡಿ ಬಾಡಿ ಒಳಗೆ ಏದು ಹೋಗಲ್ಲ,
ಬಾಡಿಲಿ ಯಾವುದು ಹಂಗೆ ವೇಸ್ಟ್ ಉಳಿಯಕ್ಕೆ ಬಿಡಲ್ಲ,
ಬೆಸ್ಟ್ ಯಾವುದು ಉಳಿಯಲ್ಲ, ಡಿಪಾಸಿಟ್ ಆಗಕ್ಕೆ ಬಿಡಲ್ಲ.
ಮಲಗಿದ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ.
ನಿಜ ಅದು ಅದಂತೂ ಭಾಗ್ಯ, ನಮ್ಮ ಭಾಗ್ಯ.
ಮಲಗಿದ ತಕ್ಷಣ ಮಲ್ ಮಲಗಿದ ತಕ್ಷಣ ನಿದ್ದೆ.
ಹಾಂ, ಇರಪ್ಪ ಎರಡು ಮಾತ್ರೆ ತಗೋಬೇಕು, ನಿದ್ದೆ ಬರ್ತಾ ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಇದೇ ಕೆಲಸ. ಆಯ್ ಇಲ್ಲ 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 ಇಲ್ಲ, ಮಲಗಿದ ತಕ್ಷಣ ನಿದ್ದೆ. ಐದು ಗಂಟೆಗೆ ನಾವು ಅಲಾರಾಮ್ ಮಾಡಿದವರು, ನಾನು ಎದ್ಬಿಟ್ಟಿದ್ದೀನಿ ಒಂದು ನಿಮಿಷ ಮುಂಚೆನೆ.
Wow.
One hour exercise.
so ಇವತ್ತಿಗೂ ಐದು ಗಂಟೆಗೆ ಎದ್ದು ಬಿಡ್ತೀರಾ?
ಹೌದು ಹೌದು, ಐದು ಗಂಟೆಗೆ ಎದ್ದರೆ ಐದೂವರೆವರೆಗೆ ಎಕ್ಸ ಮಾಮೂಲಿ ನಿತ್ಯ ಕರ್ಮಗಳು ಮುಗಿಸ್ಕೊಂಡು ಎಕ್ಸಸೈಸ್ ಮಾಡ್ತೀನಿ. ಮನೆಯಲ್ಲೆಲ್ಲ ಇಟ್ಕೊಂಡಿದ್ದೀನಿ.
ಹ್ಞೂ
One hour one and half hour, ಒಂದು ಕಾಲು ಗಂಟೆ ಟೈಮ್ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಹಂಗೆ ಎಕ್ಸಸೈಸ್ ಮಾಡ್ತೀನಿ.
ಹ್ಞೂ
ಆಮೇಲೆ ಸ್ನಾನ, ಪೂಜೆ, ಸಂಧ್ಯಾ ವಂದನೆಗಳು, ಸೊ ಇದೆಲ್ಲ ಇದೆ.
ಇದೆಲ್ಲ ಇದೆ. ಸೂಪರ್. ಆಮೇಲೆ ಕಾಯಕ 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 ಮೂರೇ ನಿಮ್ಗೆ ಗೊತ್ತಿರೋದು.
ಕಾಯ್ ಕಾಯಕವೇ ಕೈಲಾಸ, ಅದರಲ್ಲೇ ಸ್ವರ್ಗ ಕಾಣ್ತಿದ್ದೀವಿ ನಾವು. ದೇವರಾಣೆ, ನಾನೇ ಅಲ್ಲ, ಎಲ್ಲರೂ ಅದು ಮಾಡ್ಬೇಕು ಸರ್.
ಓಕೆ ಓಕೆ.
ಅದು ನಾವು ಈಗ ಬಂದಿದ್ದೀವಿ ಭೂಮಿ ಮೇಲೆ, ಯಾವುದೋ ನಮ್ಮ ತಂದೆ ತಾಯಿಗಳ ಅನುಗ್ರಹದಿಂದ, ನಾವು ಭಗವಂತನ ಅನುಗ್ರಹದಿಂದ ಬಂದಿದ್ದೀವಿ ನಾವು. ನಾವಿಲ್ಲಿ ಕಾಯಕ ಮಾಡ್ತಿದ್ದೀವಿ, ಇದೇ ನಮಗೆ ಅನ್ನ ಕೊಡ್ತಾ ಇರೋದು. ಬೇರೆ ನಾವು ನೂರೆಂಟು ಕೆಲಸಕ್ಕೆ ಬರ್ದಲ್ಲೇ ಇರೋದು ಯೋಚನೆ ಮಾಡಿ ಯಾವುದೋ ರೀತಿ ಅನ್ಯಾಯದಲ್ಲಿ ದುಡ್ಡು ಮಾಡ್ಕ ಮಾಡಿಬಿಟ್ಟು ಶ್ರೀಮಂತ ಆಗಬೇಕು ಅನ್ನೋದನ್ನು ಕಲ್ಪನೆ ಬಿಟ್ಟು ನೀವು ಕಾಯಕ ಮಾಡಿ. ಬಸವಣ್ಣವ್ರು ಹೇಳ್ದಂಗೆ ಕಾಯಕ ಮಾಡಿ ದೇವರನ್ನೇ ಮುಂದೆ ಬರ್ತೀವಿ. ಆರೋ ಆರೋಗ್ಯಕ್ಕೆ ದುಡ್ಡು ಖರ್ಚು ಮಾಡೋಂಗಿಲ್ಲ, ಆರೋಗ್ಯ ಕೆಡಿಸ್ಕೊಂಡು ಅದು ಮೇಯ್ನು. ಆರೋಗ್ಯ ಕೆಡಿಸ್ಕೊಂಡ್ರೆ ನೋಡಿ, ಈಗ ನಿನ್ನೆನೋ ಮೊನ್ನೆನೋ ಯಾವುದೋ ಒಂದು ಇನ್ಸಿಡೆಂಟು, ಸಣ್ಣ ಏನೋ ಹುಷಾರಿಲ್ಲ ಅಂತ ಕರ್ಕೊಂಡು ಹೋಗೋರು ಆಸ್ಪತ್ರೆಗೆ ಅಷ್ಟೇ.
ಹಾಂ,
ಅವತ್ತಿನ ಡಾಕ್ಟರ್ ಬೇರೆ, ಇವತ್ತಿನ ಡಾಕ್ಟರ್ ಬೇರೆ, ಇವತ್ತಿನ ನರ್ಸಿಂಗ್ ಹೋಮ್ಗಳೇ ಬೇರೆ. ಅವೆಲ್ಲ ಹೇಳಕ್ಕೆ ಹೋದರೆ ಸಿಕ್ಕಾಪಟ್ಟೆ ದೊಡ್ಡದಾಗುತ್ತೆ, ಕೆಲವರು ಬೇಜಾರು ಮಾಡ್ಕೊಂತಾರೆ ಇವ್ನಿಗೆ ಯಾಕದೆಲ್ಲ ಅಂತ.
ಹೌದು.
ಹಂಗಿದೆ. ಸಣ್ಣದು ಕೆಮ್ಮಲು ಅಂತ ಹೋಗಿದ್ದಕ್ಕೆ ಸುಮಾರು ಒಂದು ಲಕ್ಷ ರೂಪಾಯಿ ಅಷ್ಟು ಬಿಲ್ ಆಗಿದೆ ನರ್ಸಿಂಗ್ ಹೋಮಲ್ಲಿ.
ಹೌದಾ? ಕೆಮ್ಮಿಗೆ?
ಮೂರು ದಿವಸ ಮಾಡಿಕೊಂಡು. ಹೌದು, ಆ ಟೆಸ್ಟು ಈ ಟೆಸ್ಟು ಅದು ಬೇಕು, ಅದಾಗಿದೆ ಇದಾಗಿದೆ ಅಂತಂದ್ರೆ ಯಾವ ಮೆಡಿಸನ್ ಕೊಡ್ತಾರೋ ಏನೋ, ಅವ್ರದ್ದೇ ಅಲ್ಲೇ ಮೆಡಿಕಲ್ ಸ್ಟೋರ್ ಇರ್ತದೆ, ಅಲ್ಲಿ ಬರೀತಾರೆ, ಎತ್ಕೊಂಬತ್ತಾರೆ, ಅಲ್ಲಿ ಮಡಿಕೊಂತಾರೆ.
ಹ್ಞೂ
ಇಂಥದ್ದೆಲ್ಲ ಬೇಕಾದಷ್ಟು ನಡೀತಿದೆ. ಈಗ ಇದು ಹಂಗೆ ಹೇಳ್ಬೇಕಾದ್ರೆ ಹದಿನೈದು ವರ್ಷದಿಂದ ಇಲ್ಲೇ ಒಂದು ಘಟನೆ ನಡೀತು ನೋಡಿ. ಇಲ್ಲಿ ಇದು ಇದು ಕೆಲಸದವ್ರು ಕೊಟ್ಟಿದ್ದ ಮನೆ ಇದು. ಇದು ಇಲ್ಲಿ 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 ಅವಾಗೇನು ಶೂಟಿಂಗ್ ಗೀಟಿಂಗ್ ಏನು ಕೊಡ್ತಿರ್ಲಿಲ್ಲ.
ಹಾಂ, ಇಲ್ಲಿ ಸ್ಟಾ ಇಲ್ಲಿ ಇದು ಕೆಲಸ ಯಾವಾಗ? ಹದಿನೆಂಟು ವರ್ಷದಿಂದ.
ತೋಟ ಹದಿನೆಂಟು ವರ್ಷಗಳಿಂದ ಜಮೀನು ತೊಗೊಂಡಾಗ ಬರೀ ಅಗ್ರಿಕಲ್ಚರ್ ಕೆಲಸ ಅಷ್ಟೇ, ವ್ಯವಸಾಯ. ಅದಕ್ಕೆ ಕೇಳಿದ್ನಲ್ಲ, ಕಬ್ಬು, ಪಪ್ಪಾಯಿ, ಬಾಳೆ ಇದನ್ನು ಬೆಳೆಯೋದು, ತೊಗೊಂಡೋಗಿ ಸಿಟಿಗೆ ಹಾಕೋದು, ಇದು ತೃಪ್ತಿ ಸಿಗೋದು ನಮಗೆ. ಯಾಕೆ ನಾವು ರೈತ ಕುಟುಂಬದಿಂದ ಬಂದಿರೋದ್ರಿಂದ ಸಾಕಷ್ಟು ತೃಪ್ತಿ ಇದರೊಳಗೆ. ಆಮೇಲೆ ಸಿನಿ ಟಿ ವಿ ಲೈನಿಗೆ ಬಂದಿದ್ದು ಅದು ನೆಕ್ಸ್ಟ್ ಇದರಲ್ಲಿ ಇದರಲ್ಲಿ ತುಂಬ ತೃಪ್ತಿ ಪಟ್ಟು. ಅವಾಗ ಏನಾಯಿತು, ಒಂದು ಫ್ಯಾಮಿಲಿ ಇಟ್ಕೊಂಡಿದೆ ಇಲ್ಲಿ, ಇದೇ ಮನೆಯಲ್ಲಿ ಇದ್ರು ಅವರು.
ಸೊ ಶೂಟಿಂಗ್ ಇಲ್ಲ, ಬರೀ ತೋಟ ನೋಡ್ಕೊಳ್ಳೋಕೆ.
ತೋಟ ಅಷ್ಟೇ, ತೋಟ ನೋಡ್ಕೊಳ್ಳೋದು, ನಮಗೆ ಕೆಲಸ ಮಾಡೋದು, ತೋಟದ ಕೆಲಸ ಮಾಡೋದು, ಆ ಥರಕ್ಕೆ ಒಂದು ಫ್ಯಾಮಿಲಿ ಇದ್ದರು. ಆ ಫ್ಯಾಮಿಲಿ ಇದ್ದಾಗ ಏನಾಯಿತು, ಇಲ್ಲಿ ನೋಡಿ ಒಂದು ಮುನೇಶ್ವರನ ಟೆಂಪಲ್ ಇದೆ, ಅದ್ರ ಕೆಳಗಡೆ ಇದು ಒಂದು ಟ್ಯಾಂಕ್ ಇಟ್ಟಿದ್ದು, ಇದ್ರದ್ದು ಏನು ಪ್ಲಾಸ್ಟಿಕ್ ಸಿ ಟ್ಯಾಂಕ್ ಬರ್ತಾವಲ್ಲ ನೀರ್ದು, ಸಮ್ ಟ್ಯಾಂಕ್ ಥರ ಇಲ್ಲಿ ಇಲ್ಲೇ ಇದೇ ಜಾಗದಲ್ಲಿ,
ಬನ್ನಿ ಅಲ್ಲೇ ಹೋಗೋಣ, ಮುನೇಶ್ವರ ಟೆಂಪಲ್. ಹಾಂ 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 ಸಮ್ ಇದು ಅದೇ ಓವರ್ ಟ್ಯಾಂಕು. ಹಾಂ, ಇಲ್ಲಿ.
ಆಲ್ಮೋಸ್ಟ್ ಅಲ್ಲಿ ಇದೇ ಜಾಗದಲ್ಲಿ ಇಟ್ಟಿದ್ದು ಒಂದು.
ಹಾಂ,
ಅವಾಗೇನು ಇಷ್ಟೆಲ್ಲ ನೀಟಿರಲಿಲ್ಲ ಅವಾಗೆಲ್ಲ, ಇಲ್ಲಿಟ್ಟಿದ್ದು. ಇದ್ರ ಜೊತೆಗೆ ಆಮೇಲೆ ಇದೇನು ಬೆಳವಣಿಗೆ ಇಲ್ಲ, ಜನಗಳಿಲ್ಲ. ಆ ಮಕ್ಳುಗಳೇನು ಮಾಡಿದ್ರು, ಅವ್ರಿಗೆ ಇಬ್ಬರೇ ಮಕ್ಳುಗಳಿದ್ದು, ಒಂದು ಗಂಡು ಒಂದು ಹೆಣ್ಣು. ಅವಾಗ ಅವ್ರು ಇಲ್ಲಿ ಯಾವುದೋ ಪಕ್ಕದ ತೋಟದ ಕೆಲಸ ಮಾಡೋ ಮಕ್ಕಳನ್ನ ಜೊತೆಗೆ ಇಟ್ಕೊಂಡು ಇಲ್ಲಿ ಆಟ ಆಡೋ ಬಂದು ಸಾಯಂಕಾಲ ಟೈಮ್ನಲ್ಲಿ. ನಾನು ಬಂದರೆ ದೇವರು ಒಂದು ಕಡ್ಡಿ ಹಚ್ಬಿಟ್ಟಲ್ಲಿ ಕೂತ್ಕೊಳ್ಳಿನಲ್ಲಿ. ಇಲ್ಲೇನಾಗಿದೆ, ಟ್ಯಾಂಕ್ ಇಟ್ಟಿದ್ದು ಒಂದು ಕಪ್ಪುದು ದೊಡ್ಡದು ರೌಂಡ್ ಟ್ಯಾಂಕು, ಸಿಂಟೆಕ್ಸು.
ಒಳಗಡೆ ಊತಿದ್ರಿ, ಮೇಲೆ ಮಡಗಿದ್ರಿ.
ಇಲ್ಲ ಉತ್ತಿನ ಮೇಲ್ಗಡೆ ಮೇಲೆ ಮಡಗಿದ್ದು, ಅದ್ರ ಕೆಳಗಡೆ ಹಾವು ಸೇರ್ಕೊಂಬಿಟ್ಟಿದೆ ಹೆಂಗೆ ಹೋಗಿ ಕೆಳಗಡೆ ನಾಗರಾವು.
ಹಾಂ, ಅಯ್ಯೋ. ಹಾಂ
ಅದು ನಮಗೂ ಗೊತ್ತಿಲ್ಲ ಎಲ್ಲಿ ತೋಟದೊಳಗಡೆ ಎಲ್ಲಿ ಹಾವಿದಾವೆ, ಎಲ್ಲಿ ಇಲ್ಲಿ ಇದೆ ಅಂತ ನಮಗೇನು ಗೊತ್ತಾಗುತ್ತೆ. ಈ ಹುಡುಗರು ಎಲ್ಲ ಕುಣಿದು ಆಟ ಆಡ್ತಾ ಇರ್ಬೇಕಾದ್ರೆ ಅವಳಿಗೆ ಆ ಹುಡುಗಿ ಕಚ್ಚಿಬಿಟ್ಟಿದೆ ಹಾವು.
ಹಾಂ
ಸರಿ, ಆಮೇಲೆ ಏನು ಮಾಡಿದ್ರು, ಇವೆಲ್ಲ ಹಾವು ಕಚ್ಚು ಹಾವು ಕಚ್ಚು ಅಂತಂದು ನಾವೆಲ್ಲ ಏ ಕಂಬಿನ ಗಿಂಬಿನ ತುಳಿದಿದ್ದೀರಲ್ಲಿ ಎಂಥದ್ದು ಹಾವೆಲ್ಲಿ ಬರ್ತದೆ ಇಲ್ಲಿ ಅಂತ ನಾನು ರೇಗಿದೆ. ಆಮೇಲೆ ಅವ್ರ ಅಪ್ಪನೂ ಅಲ್ಲಿಂದ ಓಡಿ ಬಂದರು, ಎಲ್ಲರೂ ಬಂದು ನೋಡಿದ್ರೆ ಹುಡುಗಿ ಸ್ವಲ್ಪ ಅನ್ಕಾನ್ಸಿಯಸ್ ಆಯಿತು, ಜ್ಞಾನ ತಪ್ಪಿತು. ಆ ತಕ್ಷಣ ಏನಾಯಿತು, ಯಾವುದಕ್ಕೂ ನನಗೂ ಭಯ ಬಂದ್ಬಿಡ್ತು. ಏನೋ ಹೆಚ್ಚು ಕಡಿಮೆ ಮಕ್ಕಳು ಅವ್ಳಿಗೆ ಹೇಳಕ್ಕೆ ಗೊತ್ತಿಲ್ಲ, ಈ ಹುಡುಗರುಗಳು ಹಾವು ಕಚ್ಚು ಅಂತಾರೆ, ಹಾವೆಲ್ಲ ಐತೆ. ಆಮೇಲೆ ಟ್ಯಾಂಕ್ ತಿಳಿಸ್ದೆ, ಟ್ಯಾಂಕ್ ತಿಳಿಸಿದ್ರೆ ಟ್ಯಾಂಕ್ ಕೆಳಗಡೆ ಹಾವಿತ್ತು, ಆ ಸಿಂಟೆಕ್ಸ್ ಟ್ಯಾಂಕ್ ಕೆಳಗಡೆ. ಅವಾಗ ನಮಗೆ ಗಾಬರಿ ಆಗೋಯ್ತು ಟಕ್ ಅಂತ. ಅಲ್ಲಿಂದ ಇಮಿಡಿಯೇಟಾಗಿ ನೋಡಿ, ಇದೇ ಕಾರೇ ಇಲ್ಲಿದೆಯಲ್ಲ, ಇದು ಕಾರ್ ಆಗಿತ್ತು ಅವಾಗ, ಇವಾಗ ಇದಾಗಿದೆ, ಇದು ಏನು ಗೂಡ್ಸ್ ಗಾಡಿ ಆಗಿದೆ, ಅವಾಗ ಕಾರ್ ಆಗಿತ್ತು.
ಹಾಂ, ಗೂಡ್ಸ್ ಗಾಡಿ ಆಗಿದೆ.
ಅದೇ ಕಾರಲ್ಲ ಹುಡುಗಿನ ಕೂರಿಸ್ಕೊಂಡು ಹಾಕ್ಕೊಂಡು ಅವ್ರ ಅಪ್ಪನ ಕರ್ಕೊಂಡು ಇಲ್ಲಿ ತಲ್ ಕಗ್ಗಲಿಪುರ ಇದೆ, ಕಗ್ಲಿಪುರದಲ್ಲಿ ಹಾವು ಕಚ್ಚೇರಿಗೆ ನಾಟಿ ಔಷಧಿ ಕೊಡ್ತಾರೆ ಕೊಡ್ತಾರೆ ಒಬ್ಬರು. ಅದು ಗೊತ್ತಿತ್ತು ನನಗೆ. ಸ್ಟ್ರೈಟಲ್ಲಿ ಕರ್ಕೊಂಡು ಹೋದೆ. ಕರ್ಕೊಂಡೋದ್ರೆ ಏನಾಯಿತು, ಅವರು ನಾಟಿ ಔಷಧಿ ಕೊಡೋರು ಎಲ್ಲ ಕುರಿ ಮೇಯ್ಸಕ್ಕೆ ಹೋಗಿದ್ರು, ಸಾಯಂಕಾಲ ಟೈಮ್ ಆಗಿದ್ದಿದ್ದು.
ಅಯ್ಯೋ,
ಬಂದರು ಅವರು, ಅವ್ರನ್ನ ಕರ್ಕೊಂಬಂದ್ರು ಯಾರೋ ಹೋಗಿ ತಕ್ಷಣ ಸೈಕಲಲ್ಲಿ ಕರ್ಕೊಂಡು ಬಂದು ಈ ಹುಡುಗಿ ಏನೋ ಮಂತ್ರ ಹಾಕಿ ಇದೆಲ್ಲ ಮಾಡಿ ಔಷಧಿ ಕೊಟ್ಟರು. ಆಮೇಲೆ ನಾದರೂ ನಮಗೆ ಭಯ, ಹೆಂಗೋ ಏನೋ ಅದು ಇಂಗ್ಲೀಷ್ ಮೆಡಿಸನ್ ಯಾವ ಥರ ಏನಾಗುತ್ತೋ ಅಂತ ಅಂದ್ಬಿಟ್ಟು ಭಯ ಇತ್ತು. ಅವಾಗ ಏನು ಮಾಡಿದೆ, ಯಾವುದಕ್ಕೂ ಇರಲಿ ಅಂತ ನಾನು ಇಲ್ಲಿಂದ ಕಾರಲ್ಲಿ ಅಗೇನ್ ಜೆ ಪಿ ನಗರ್ ಕರ್ಕೊಂಡೋದೆ ನರ್ಸಿಂಗ್ ಹೋಮ್ಗೆ, ಅವ್ರ ಅಪ್ಪನ ಜೊತೆ ಕರ್ಕೊಂಡು. ಆ ಹುಡುಗಿ ಹೋಗ್ತಾ ಹೋಗ್ತಾ ಇದ್ದಂಗೆ ಕಣ್ಣು ಕಾಣ್ತಾ ಇಲ್ಲ, ಇದು ಮಂಚು ಕಾಣ್ತದೆ ಏನು ಕಾಣಿಸಲ್ಲ ಅಂತ ದಾರಿನಲ್ಲಿ ಇಲ್ಲಿ ಇವತ್ತೇನು ಅಡಿಗಾಸು ಅವೆಲ್ಲ ಆಗಿದೆ ಹೋಟ್ಲು, ಆ ಜಾಗಕ್ಕೆ ಹೋಗ್ತಿದ್ದಂಗೆ ಫುಲ್ ಅನ್ಕಾನ್ಸಿಯಸ್ ಆಗೋಯ್ತು. ಭಯ ಶುರು ಆಯ್ತು ನಮಗೆ. ಅಡ್ಮಿಟ್ ಮಾಡೋದು ಅಲ್ಲಿ ಅದೆಲ್ಲ ಬ್ಲೇಡ್ ಬಿಡಿ ಆಸ್ಪತ್ರೆ ವಿಚಾರ ಹೇಳ್ಕೊಂಡು ಸಖತ್ ಎಪಿಸೋಡ್ಗಳಾಗ್ತವೆ. ಅವರು ಏನೋ ಒಂದು ಇಂಜೆಕ್ಷನ್ ಎರಡು ಸಾವಿರ ರೂಪಾಯಿ ಒಂದೊಂದು ಇಂಜೆಕ್ಷನ್ ಎರಡು ಸಾವಿರ ರೂಪಾಯಿ ಎರಡು ಇಂಜೆಕ್ಷನ್ ಅಲ್ಲೇ ತೊಗೊಂಡ್ರು ಅವರು, ಇದ್ರೊಳಗೇನೆ ದುಡ್ಡಿನ ಮುಖ್ಯ ಅಲ್ಲ, ಕೊಟ್ಟಿದ್ದಾಯಿತು. ಒಂದು ಇಂಜೆಕ್ಷನ್ ಕೊಟ್ಟರು, ಒಂದು ಕೊಡಲಿಲ್ಲ. ಒಂದು ಇಂಜೆಕ್ಷನ್ಗೆ ಹುಡುಗಿ ಓಕೆ ಆದ್ಲು, ಅದಕ್ಕೆ ರಿಕವರಿ ಆದ್ಲು ರಿಕವರಿ ಆದ್ಲು ಹುಷಾರಾದ್ಲು.
ರಿಕವರ್ ಆಗ್ಬಿಡ್ತು,
ಒಂದು ಇಂಜೆಕ್ಷನ್ ಕೊಟ್ಟದ ಒಂದು ಮೂರ್ನಾಲ್ಕು ಅವರ್ ಆಗಿರ್ಬೋದು ಅನ್ಕಾನ್ಸಿಯಸ್, ಹಂಗೆ ಜ್ಞಾನ ತೆಪ್ಪೆ ಇದ್ದೋಳು ಮೂರ್ನಾಲ್ಕು ಅವರ್ ಆದಮೇಲೆ ಜ್ಞಾನ ಬಂತು. ಆಮೇಲೆ ಏನೋ ಸ್ವಲ್ಪ ಅದು ಇದು ಜ್ಯೂಸು ಗ್ಯೂಸು ಏನೋ ಅವರಪ್ಪ ಕೊಟ್ಟ, ಅಲ್ಲೇ ನೈಟು ಅಲ್ಲೇ ಇದ್ದರು ನೈಟು. ಆಮೇಲೆ ಮಾರನೇ ಬೆಳಗ್ಗೆಗೆ ಸಿ ಹುಡುಗಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸರಿ ಆಯಿತು.
ಸರೋಯ್ತು.
ಆಮೇಲೆ ಕರ್ಕೊಂಡು ಬಂದು ಅದು ನರ್ಸಿಂಗ್ ಹೋಮ್ದಂದೆ ಬೇರೆ ಥರ ವಿಚಾರ, ಹಿಂಗಾಯ್ತು ಕತೆ ಅದು. ಅವಾಗ ಏನಾಯಿತು, ಇವ್ರಿಗೆ ಕೊಟ್ಟಿದ್ದ ಮನೆ ಇದು, ಅವನು ರೇಣುಕಾ ಅಂತ ಅವನ ಹೆಸರು, ಹುಡುಗಿ ಹೆಸರೆಲ್ಲ ಮಾಡ್ತಿದ್ದೀನಿ, ಭಾಳ ವರ್ಷಗಳಾಯಿತು. ಇಲ್ಲಿ ಬರೀ ತೋಟದ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದು. ಆವಾಗ ಈ ಸ್ಟುಡಿಯೋ ಮಾಡೋದಕ್ಕೆ ಹೆಂಗೆ ಬಂತು ಅಂತ ಒಂದು ಕ್ವಶನ್ ಬರ್ಬೋದು ನಿಮಗೆ, ಅದನ್ನು ಹೇಳ್ಬಿಡ್ತೀನಿ.
ಇಲ್ಲಿ ಈ ಈ ಇಸಿದಾಗೆ ಎಲ್ಲೋ ತಪ್ಪಾಗದೆ.
ಹದಿನೆಂಟು ವರ್ಷಗಳ ಹಿಂದೆ ತಗೊಂಡಿದ್ದು. ಆವಾಗ ನಮ್ಮ ಟಿ ಎನ್ ಸೀತಾರಾಮ್ ಅವ್ರನ್ನ ಅವರು ಜಾಗ ಬೇಕಿತ್ತು, ಅವ್ರು ಕರ್ಕೊಂಡು ಹೋದ ಇಲ್ಲೆಲ್ಲ ಒಂದು ಕಡೆಗೆ ಎರಡು ಮೂರು ಜಾಗಗಳಿದೆ ಕನಕಪುರ ರೋಡಲ್ಲಿ, ಅದು ಆರೋಹಳ್ಳಿ ಹತ್ರ ಒಂದು, ಕಗ್ಗಲಿಪುರ, ತಲಘಟ್ಟಪುರ ಎಲ್ಲೆಲ್ಲೋ ನೋಡ್ಕೊಂಡು ಬರುವಾಗ ನಾನು ಇಲ್ಲಿ ಕರ್ಕೊಂಡು ಬಂದೆ. ಇದೇ ಮನೆ ಕಟ್ಟಿದ್ದೆ ಅಷ್ಟೊತ್ತು ಕಾಲೇ ಕಂಪ್ಲೀಟ್, ಇಲ್ಲೆಲ್ಲ ಬಾಳೆ ಇತ್ತು. ಅಲ್ಲೇ ಕೂತ್ಕೊಂಡ್ರು ಎಲ್ಲರೂ. ಕೂತ್ಕೊಂಡ ನಂತರ ಯಾರು ರೀ ಲಕ್ಷ್ಮೀ ಇದು ಅಂತಂದರು. ಇಲ್ಲ ಸರ್, ಯಾರೋ ಸ್ನೇಹಿತರು ಸರ್ ಅಂದೆ. ರೀ ಅಂತ ಅಂತೆ ಅಂತ ಅಂದ್ರು ಅವರು. ಅಷ್ಟು ಅವ್ರ ಸ್ಟೈಲ್ ಗೊತ್ತಿರ್ಬೇಕು ನಿಮಗೆ. ರೀ ಏನು ರೀ ಅಂತ. ಅಲ್ಲಿ ನರಹರಿ ಅವರು ಶ್ರೀನಾಥ್ ಅವರದ್ದು, ಸರ್ ಲಕ್ಷ್ಮೀ ಅಣ್ಣ ಅವ್ರದ್ದೇ ಸರ್ ಅಂದರು. ಹೌದೇನು ರೀ, ಯಾಕೆ ಹೇಳಿದ ನನಗೆ ಅಂತ ಅಂದ್ಬಿಟ್ಟು ಅವ್ರ ಸ್ಟೈಲ್ ಗೊತ್ತಿರ್ತದೆ ತುಂಬ. ಒಂಥರ ಭಯ ಬೀಳೋರಿಗೆ ಭಯನೇ, ಅವ್ರಿಗೆ ಭಯನೇ. ಇವತ್ತು ನಮ್ಗೆ ಭಯ ಹೋಗಿಲ್ಲ, ಈ ಆ ಪ್ರೀತಿ ಇದೆ ಮಾತ್ರ, ಭಯಂಕರ ಅವ್ರಿಗೂ ಇದೆ ನಮಗೂ ಇದೆ.
ಬಟ್ ಒಳಗಡೆ ಒಳಗಡೆ ಒಂದು ಪ್ರೀತಿ ಇರುತ್ತೆ.
ಬಟ್ ಭಯ ಮಾತ್ರ ಇದುವರೆಗೆ ಹೋಗಿಲ್ಲ. ಸೀತಾರಾಮ್ ಸರ್ ಎದುರುಗಡೆ ನಾವು ನಿಂತ್ಕೊಳ್ಳೋಕೆ ಇವತ್ತು ದೇವರನ್ನ ಹಿಂಗೆ ನಿಂತ್ಕೊಳ್ಳೋದು.
ಹ್ಞೂ, ಬೆಂಕಿ ಅದು.
ಎಷ್ಟೇ ಅವರು ಮನೆಗೆ ಹೋಗ್ತೀವಿ ಎದುರುಗಡೆ ಕೂತ್ರು ಅದೇನೋ ಹೋಗಿಲ್ಲ, ಅದು ಭಯ ಹೃದಯದಿಂದ ಆಚೆ ಹೋಗೇ ಇಲ್ಲ ಭಯ. ಬಟ್ ಪ್ರೀತಿ ಇದೆ. ಭಯ ಅಂದ್ಬಿಟ್ಟು ನಾವು ಅವ್ರಿಗೇನು ಕೆಟ್ಟದಾಗಿ ಹೇಳೋದಲ್ಲ, ಒಳ್ಳೆಯ ಪ್ರೀತಿ ಇದೆ. ಆಮೇಲೆ ಏನಾಯಿತು, ಬಂದು ನೋಡಿದ್ದೆಲ್ಲ ಆಯಿತು. ಒಂದು ಸರಿ ನೋಡಾದ್ಮೇಲೆ ನಂದೇ ಅಂತ ಅವ್ರಿಗೆ ಗೊತ್ತಾದಮೇಲೆ ಆಫೀಸಿಗೆ ಬರೋಕ್ಕೆ ಹೇಳಿದ್ರು.
ಅವಾಗೆಲ್ಲ ಇದು ಮೊಬೈಲು ಇವೆಲ್ಲ ಏನಿರಲಿಲ್ಲ, ಪೇಜರು ಸಹ ಇರಲಿಲ್ಲ ಅಂತ ಕಾಣಿಸ್ತದೆ ಮೋಸ್ಟ್ಲಿ. ಆಫೀಸ್ಗೆ ಬರೋಕ್ಕೆ ಹೇಳಿದ್ರು. ಸರಿ ನಾಳೆ ನಮ್ಮ ಆಫೀಸಿಗೆ ಬನ್ನಿರಿ ಅಂತ. ಅದು ಜಯನಗರ ಏಳನೇ ಬ್ಲಾಕಲ್ಲಿ ಅವ್ರ ಆಫೀಸ್ ಇತ್ತು. ಅವ್ರ ಆಫೀಸ್ಗೆ ಹೋದೆ. ಯಾಕೆಂದರೆ ಸ್ಟ್ರಿಕ್ಟ್ ಅಲ್ವಾ, ಅಕಸ್ಮಾತ್ ಏನೋ ಮಾಡ್ತಾರೆ ಅಂದ್ಬಿಟ್ಟು ನಾನು ಆನ್ ಟೈಮ್ ಹೋದೆ ಅವ್ರು ಹೇಳಿದ ಡೇಟ್ಗೆ. ಹೋದ್ರೆ ಮೇಲೆ ಕೂತಿದ್ದೆ, ಇನ್ನೂ ಬಂದಿರಲಿಲ್ಲ ಸರ್ ಅವರು. ಆಮೇಲೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಕೂತಿದ್ದೆ, ಕೂತ್ಕೊಳ್ಳಿ ಬರ್ತಾರೆ ಅಂತ ಅಂದ್ಬಿಟ್ಟು. ಅವಾಗೇನು ಕಮ್ಯುನಿಕೇಷನ್ ತುಂಬ ಸೌಲಭ್ಯಗಳು ಜಾಸ್ತಿ ಇರಲಿಲ್ಲ ಅವಾಗ. ಆಮೇಲೆ ಬಂದರು. ಬಂದಾದಮೇಲೆ ಏನು ರೀ ಲಕ್ಷ್ಮಣ್ಣ ರೀ, ಅಲ್ಲೊಂದು ನನಗೆ ತೊಟ್ಟಿ ಮನೆ ಕಟ್ಸ್ರಿ ಅಂದರು. ತೊಟ್ಟಿ ಮನೆ ಬೇಕ್ರಿ ಕಳ್ಸ್ಕೊಟ್ಬಿಡ್ರಿ ಅಂದ್ರು. ಅಷ್ಟೊತ್ತಿಗೆ ರವಿಕಿರಣಲ್ಲಿ ಮಾಡ್ತಿದ್ರು ಅವರು, ಅದೇನು ಸಮಸ್ಯೆನೂ ಗೊತ್ತಿಲ್ಲ.
ಓ, ಇಲ್ಲಿ ಮುಂದಕ್ಕೆ ರವಿಕಿರಣ್ ಎಸ್ಟೇಟು
ರವಿಕಿರಣ್ ಎಸ್ಟೇಟ್ ಇಲ್ಲಿಂದ ಮುಂದೆ ಇನ್ನೂ ಮೂರು ಕಿಲೋಮೀಟ್ರ್ ಹೋಗ್ಬೇಕು, ಮೂರು ಕಿಲೋಮೀಟ್ರು ಉದಿಪಾಳ್ಯ, ಹೌದು ಉದಿಪಾಳ್ಯದ ಹತ್ರನೇ, ಹೌದು ಉದಿಪಾಳ್ಯದಲ್ಲಿ ಅದ್ರ ಆಪೋಸಿಟ್ ಒಳಗಡೆಗೆ ಅಲ್ಲಿ ಅಲ್ಲೇ ಸರ್ ಟಿ ಎನ್ ಎಸ್ ಅವ್ರ ಸೀರಿಯಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲೇ.
ಮೂರು ಕಿಲೋಮೀಟರ್ ಸ್ನೇಹಿತರೆ, ಅಲ್ಲಿ ಉದೀಪಳ್ಳಿ ಅಥವಾ ರವಿಶಂಕರ್ ಆಶ್ರಮ ಇದೆಯಲ್ಲ, ಅದು ಎಕ್ಸಾಕ್ಟ್ಲಿ ಆಪೋಸಿಟು ಅಲ್ಲಿ ಮಾಡೋರು ಸೀತಾ ಸೀತಾರಾಮ್ ಸರ್. ಹ್ಞೂ,
ಈ ಕೋರ್ಟು ಪೊಲೀಸ್ ಸ್ಟೇಷನ್ ಬಂದಾಗ ಕಂಠೀರವಾಗ ಅಲ್ಲಿ ಇಲ್ಲಿ ಹೋಗೋರು. ಆಯಿತು. ಆಮೇಲೆ ಕೊನೆಗೆ ಏನಾಯ್ತು, ಇಲ್ಲಿ ಗೊತ್ತಾಯಿತು, ಆಫೀಸ್ಗೆ ಹೋದೆ. ನನಗೆ ಅದ್ರ ಕಾನ್ಸೆಪ್ಟ್ಗಳು ಏನು ಗೊತ್ತಿಲ್ಲ, ತೊಟ್ಟಿ ಮನೆ ಮಾಡೋದು ಅದು ನೋಡಿರ್ತೀವಿ, ಬಟ್ ಅದನ್ನು ಇವ್ರಿಗೆ ಆ ಸೀರಿಯಲ್ಗೆ ಯಾವ ಥರ ಅಂತ ಏನು ಗೊತ್ತಿಲ್ಲ ನನಗೆ. ಏನು ಸುಮ್ಮನೆ ಗೋಡೆ ಕಟ್ಬಿಟ್ಟು ಇದಾಕ್ಬಿಡೋದ ಅದು ಅಂತ ಅವೆಲ್ಲ ಬೇರೆ ಬೇಜಾನ್ ಕನ್ಫ್ಯೂಷನ್ ಇತ್ತು. ಆದರೂ ಆಯ್ತು ಆಯ್ತು ಸರ್ ಕಟ್ತೀನಿ ಸರ್ ಅಂತಂದೆ. ಅವ್ರಿಗೆ ಏನು ಎದುರು ಹೇಳೋಕ್ಕಷ್ಟು ಶಕ್ತಿ ನನಗೆ ಬರಲಿಲ್ಲ.
ಆಗಲ್ಲ ಸರ್ ಅಂತ ಹೇಳಂಗಿಲ್ಲ.
ಅಯ್ಯೋ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅಂಥ ಒಂದು ಪವರ್ ಅವ್ರ ಕೈಲಿತ್ತು, ಆ ಶಕ್ತಿ ಇತ್ತು ಅವ್ರಿಗೆ. ನಾನೇ ಅಲ್ಲ, ನನ್ನಂಥ ಕಲಾವಿದರಾಗ್ಬೋದು, ಬೇರೆ ಬೇರೆ ಕ್ಷೇತ್ರದಿಂದ ಬಂದಿರ್ಬೋದು, ಅವ್ರಿಗೆ ಯಾರೂ ಇದುವರೆಗೆ ಏ ಹೋಗ್ರಿ ರೀ ನನ್ನ ಕೈಲಾಗಲ್ಲ ಅಂತ ಅಂತ ಬಂದಿರೋದನ್ನ ನಾನು ಕೇಳೇ ಇಲ್ಲ. ಅಂಥ ಒಂದು ಶಕ್ತಿ ಇರ್ತಕ್ಕಂಥ ವ್ಯಕ್ತಿ
ವಾವ್, ಅವ್ರಿಗೆ ಯಾರು ನೋ ಅಂತ ಹೇಳೇ ಇಲ್ಲ.
ಸತ್ಯವಾಗುವೆ. ಯಾವುದು ನನಗೆ ಗೊತ್ತಿರಂಗೆ, ಯಾರು ಹಿಂದೆ ಬೈಕೊಂಡು ಗೀಕೊಂಡು ಅವ್ರನ್ನ ಅದು ಗೊತ್ತಿಲ್ಲ, ಎದುರುಗಡೆ ಅಂತೂ ಯಾವನು ಮಾತಾಡೋಕ್ಕೆ ಶಕ್ತಿ ಇಲ್ಲ.
ಸೂಪರ್. ಓಕೆ.
ನೆಕ್ಸ್ಟ್ ಏನಾಯಿತು, ಅಲ್ಲಿಂದ ಬಂದು ಏನು ಮಾಡಿದ್ರು, ಶ್ರೀನಾಥ್ ಕರೆದ್ರು. ಶ್ರೀನಾಥ್ ಅಂತ ಅವ್ರ ಆಫೀಸಲ್ಲಿ ಮ್ಯಾನೇಜರ್ ಆಗಿದ್ದರು, ಗೊತ್ತಿರಬೇಕೇನೋ. ಅವ್ರನ್ನ ಕರ್ ಶ್ರೀನಾಥ್ ಲಕ್ಷ್ಮೀನಾರಾಯಣ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಕೊಡ್ರಿ ಅಂದರು.
ಹಾಂ
ಸರಿ ಆಯಿತು, ಚೆಕ್ ಬರ್ಕೊಂಬಂದರು, ಸೈನ್ ಹಾಕಿದ್ರು, ಕೊಟ್ಟರು ಚೆಕ್ಕು. ಸರಿ ರೀ ನೋಡಿರಿ ಮುಗಿಸ್ಬಿಡ್ರಿ ಬೇಗ, ಗೊತ್ತಲ್ರಿ ತೊಟ್ಟಿ ಮನೆ ಅಂತದ್ದು. ನಾನು ಗೊತ್ತಿಲ್ಲದೆ ಹೋದರೂ ಗೊತ್ತು ಸರ್ ಅಂದ್ಕೊಂಡು ಆಯಿತು ಸರ್ ಅಂತ ಬಂದೆ. ಬಂದಾದ್ಮೇಲೆ ಏನಾಯ್ತು, ಇಪ್ಪತ್ತೈದು ಸಾವಿರ ಅಕೌಂಟ್ಗೆ ಹಾಕ್ತೆ, ದುಡ್ಡು ಬಂತು, ತಗೊಂಡೆ. ಆಮೇಲೆ ದುಡ್ಡು ಕೊಟ್ಟ ಮೇಲೆ ನಾವು ಸುಮ್ಮನಿರೋಕ್ಕಾಗತ್ತೆ, ಅವರಿಂದ ದುಡ್ಡು ಇಸ್ಕೊಂಡ್ಮೇಲೆ ನಾನೇನಾದ್ರು ವರ್ಕ್ ಮಾಡದೆ ಹೋದರೆ ನನಗೆ ಬದುಕೋಕ್ಕಾಗಲ್ಲ, ಉಸಿರಾಡೋಕ್ಕಾಗಲ್ಲ, ಕಷ್ಟಕ್ಕೆ ಸಿಗಾಕೊಂಬಿಡ್ತೀನಿ.
ಹಾಂ
ಆಮೇಲೆ ಏನು ಮಾಡಿದೆ, ತಕ್ಷಣ ನಾನು ಅದನ್ನು ಮನೆ ಮಾಡೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೆ, ಶುರುನೂ ಮಾಡಿಬಿಟ್ಟೆ.
ಹಾಂ
ಒಂದು ಲೆವೆಲ್ಗೆ ನಿಲ್ಲಿಸ್ಬಿಟ್ಟೆ, ಒಂದು ಹತ್ತಡಿಗೆ ಆಲ್ ರೌಂಡ್ ಎಲ್ಲ ನಾಲ್ಕು ಪಿಲ್ಲರು ತೊಟ್ಟಿ ಅದು ಇದೆಲ್ಲ ಮಾಡಿ ನಿಲ್ಲಿಸ್ಬಿಟ್ಟೆ ಅಷ್ಟೇ.
ಹಾಂ
ಕಾಸು ಇನ್ನೂ ನಂದು ಜಾಸ್ತಿ, ಇನ್ನೊಂದು ಇಪ್ಪತ್ತೈದು ಸಾವಿರ ನಂದು ಹೋಯ್ತು, ಅವ್ರದ್ದೊಂದು ಇಪ್ಪತ್ತೈದು ಸಾವಿರ ಒಂದಷ್ಟು ಹೋಯ್ತು, ಒಂದು ಲಕ್ಷ ರೂಪಾಯಿ ಮೇಲೆ ಹೊಟ್ಟೋಯ್ತು ಅದು ಅಷ್ಟಕ್ಕೆ ಫೌಂಡೇಶನ್ ವರ್ಗೆ.
ಹ್ಞೂ
ಆಮೇಲೆ ಏನಾಯಿತು, ವೀಕ್ ಆದೆ ನಾನು ಸುಮ್ಮನೆ ಹಿಂಗೆ, ಇವರು ಸಿನಿಮಾ ಬದುಕು ಏನು ಮಾಡ್ತಾರೋ ಮಾಡಲ್ವೋ, ದುಡ್ಡು ಹಾಕ್ಬಿಟ್ಟ ಮೇಲೆ ಮನೆ ಕಾಯೋರು ಯಾರಿಲ್ಲಿ, ಎಲ್ಲ ಗೆಜ್ಲಿಡ್ದು ಹೋಗುತ್ತೆ ಅದು. ಭಾಳ ದಿವಸ ಬಿಟ್ಟರೆ ಗೆಜ್ಲೆ ತಿಂದ್ಬಿಡುತ್ತೆ, ನೋಡ್ಕೊಳ್ಳೋರು ಯಾರು, ಅದ್ರಲ್ಲಿ ಯಾರು ವಾಸ ಇರ್ತಾರೆ ಅಂದ್ಬಿಟ್ಟು ಅದೆಲ್ಲ ತುಂಬ ಮನೆಗೆ ಮನೆ ಮೈಂಡ್ಗೆ ಕನ್ಫ್ಯೂಷನ್ ಆಯಿತು.
ಹಾಂ
ಆಮೇಲೆ ತಿರ್ಗಾ ಮತ್ತೆ ಕರೆದ್ರು ಆಫೀಸ್ಗೆ ಹೋದೆ. ಹೋದರೆ ಏನಾಯಿತು, ಅದು ಒಂಥರ ಸುಪ್ರೀಂ ಆರ್ಡ್ರ್ ಇದ್ದಂಗೆ, ಅವ್ರ ಬಗ್ಗೆ ನಾವು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಬೇರೆಯವ್ರು ಮಾಡ್ಬೋದೇನೋ, ನಾವು ಮಾಡೋಕ್ಕಾಗಲ್ಲ, ಆರ್ಡರ್ ಇದ್ದಂಗೆ.
ಸುಪ್ರೀಂ ಕೋರ್ಟ್ ಆರ್ಡರ್ ಥರ.
ಬ ನಾನು ಹೋಗ್ದಲ್ಲ ಕಳ್ಳಾಟ ಆಡ್ಬಿಡೋದಾಯಿತು, ಇಲ್ಲ ಕೈಗೆ ಸಿಗ್ದಂಗೆ ಏನು ಮೊಬೈಲ್ಗಳಿಲ್ಲ ಏನಿಲ್ಲ, ಕಳ್ಳಾಟ ಆಡಿದ್ರೆ ಏನು ಮಾಡೋರು, ಒಂದು ಸರಿ ಎರಡು ಸರಿ ನೋಡೋರು, ಮೂರನೇ ಸರಿಗೆ ಬಿಡ್ರೆ ನಾವು ಇಡಿಯಟ್ ಅಂತ ಅಂದ್ಕೊಂಡು ನಾವು ದೂರ ಬಂದ್ಬಿಡೋವು.
ದೂರ ನಮ್ಮನ್ನು ದೂರ ಮಾಡಿಬಿಡೋರು.
ಹ್ಞೂ
ಸೊ ನಾವು ಅದನ್ನು ಉಳಿಸ್ಕೊಂಡು ಹೋದ ಸೆಕೆಂಡ್ ರೌಂಡ್ ಹೋದಾಗ ಏನಾಯ್ತು, ಯಾಕೆ ಐ ಇಷ್ಟಕ್ಕೆ ಬಂತ್ರಿ ಮನೆ ಅಂದರು. ಸರ್ ಹಿಂಗಾಗಿದೆ ರೀ, ಅರ್ಜೆಂಟಾಗಿ ಮಾಡ್ಬೇಕು ರೀ, ನಾವು ಶೂಟಿಂಗ್ ಮಾಡಬೇಕಾಗಿದೆ, ಹಂಗೆ ಮಾಡಬೇಡ್ರಿ, ತಕ್ಷಣ ಮಾಡಿರಿ ಅಂತ ಅಂದ್ಬಿಟ್ಟು ಶ್ರೀನಾಥ್ ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಡ್ರಿ ಇದ್ರು.
ಹಾಂ
ಇನ್ನೊಂದು ಐವತ್ತು ಸಾವಿರ ಚೆಕ್ ಬಂತು. ಖುಷಿ ಆಯ್ತು, ಅಲ್ಲಿಗೆ ಬಂತು ನೋಡೋಣ ಅಂತಂದು ಅಲ್ಲಿಂದ ಆಚೆಗೆ ನನಗೆ ಧೈರ್ಯ, ಮಂಡ ಧೈರ್ಯ ಬಂದ್ಬಿಡ್ತು. ಸಾಲ ಮಾಡಿದ್ರೂ ನಾನು ಇವರು ನನ್ನನ್ನು ಇಟ್ಕೋತಾರೆ ಕೈಯಲ್ಲಿ, ಕೈ ಬಿಡಲ್ಲ ಅಂತ ಒಂದು ಕಲ್ಪನೆ ಬಂತು, ಧೈರ್ಯ ಬಂತು.
ಹಾಂ ಧೈರ್ಯ ಬಂತು,
ಆಮೇಲೆ ಏನೋ ಸಾಲ ಸೂಲ ಮಾಡಿ ಹೆಂಗೋ ಮಾಡಿ ಅತ್ತಾಗೆ ಭಾಳ ಕಷ್ಟ ಬಿದ್ದು.
ಹ್ಞೂ
ನಾನು ಅದೇ ಈ ಗೂಡ್ಸ್ ಗಾಡಿನಲ್ಲಿ ಓಡಾಡದೆ ಆ ಉದ್ದೇಶಕ್ಕೇನೆ.
ಹ್ಞೂ ಹ್ಞೂ
ಕಾರಲ್ಲಿ ಓಡಾಡ್ದೆ ನಾನು ಮಳವಳ್ಳಿಯಿಂದ ಮರಗಳನ್ನ, ಇಡೀ ಮನೆಗಾಗೋಷ್ಟು ಮರಗಳನ್ನ ನಾನು ನನ್ನ ಗಾಡಿನಲ್ಲೇ ನಾನೇ ಡ್ರೈವ್ ಮಾಡ್ಕೊಂಡು ತುಂಬ್ಕೊಂಬಂದಿರೋದು.
ಹಾಂ ಬನ್ನಿ ನೋಡೋಣ.
ಆ ತೀರ್ಗಳು ಅದೆಲ್ಲ ಬನ್ನಿ ತೋರಿಸ್ತೀನಿ ಬನ್ನಿ.
ಆಗ ಅಯ್ಯೋ ಅಯ್ಯೋ ಸರ್, ಈ ಗಾಡೀಲಿ ತೊಗೊಂಬಂದ್ರಾ?
ಹಾಂ, ಇದೆಲ್ಲ ಇದೆಲ್ಲ ಬೇರೆ ಗಾಡಿಗಳಿತ್ತು, ಚೇಂಜ್ ಮಾಡಿದ್ದೀನಿ. ಇದೇ ಗೂಡ್ಸ್ ಗಾಡಿಗಳೇ ಒಟ್ಟಿನಲ್ಲಿ, ಟಾಟಾ ಏಸು ಅದು ಇದು ಆ ಥರದ್ದು ಗೂಡ್ಸ್ ಗಾಡಿ, ಗೂಡ್ಸ್ ಗಾಡಿಗಳೆಲ್ಲ. ಹಾಕಲಿ, ಶೂ ಹಾಕಲಿ, ಒಂಚೂರು ಸಾಫ್ಟ್ ಡ್ರಿಂಕ್ಸ್ ತೊಗೊಂಬಿಡಿರಿ ಒಂಚೂರು ಚೂರು.
ಬೇಡಿ ಬೇಡಿ,
ಹೇ ಬಾರಪ್ಪ, ಏನು ಬ್ರದರ್ ನೀವು ಅದಕ್ಕೆ?
ಏ ಬೇಡ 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 ಬಾರಣ, ಸಾಫ್ಟ್ ಡ್ರಿಂಕ್ ಬೇಡ, ನಾವು ಕುಡಿಯಲ್ಲ ಅದನ್ನ.
ಏ ಡ್ರಿಂಕ್ಸ್ ಕೊಡಲ್ಲ, ಆ ಡ್ರಿಂಕ್ಸ್ ಎಲ್ಲ ಬನ್ನಿ. ಅಲ್ಲ ಆ ಡ್ರಿಂಕ್ಸೇ ಬೇಕಾ? ಬೀರ್ ಕುಡಿತೀರಾ?
ಅಲ್ಲ ಆಮೇಲೆ ಕುಡಿಯೋಣ, ಬರೋಣ ಬರ ಪರವಾಗಿಲ್ಲ ಬರೋಣ.
ವಿಸ್ಕಿ ಸರಿ ಹಂಗಿದ್ರೆ
ನೀನು ಸಾಯಬಾರ್ದು ಪುಟ್ಟಕ್ಕ. ನಿನ್ನ ಈ ಹೋರಾಟಕ್ಕೆ ನಾನು ಜೊತೆಲಿರ್ತೀನಿ.
ಅಂದ್ಬಿಟ್ಟು ಸಾಲನೋ ಸೂಲನೋ ಮಾಡಿ ಏನೋ ಮಾಡಿ ಬಡ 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 ಬಡನೆ ಮನೆ ಮುಗಿಸ್ಬಿಟ್ಟೆ. ಸ್ವಲ್ಪ ಲೇಟ್ ಆಯಿತು, ಒಂದು ವಾರ ಅವ್ರು ಏನು ಪ್ಲ್ಯಾನ್ ಮಾಡಿದ್ರು ಅದಕ್ಕಿಂತ ಒಂದು ವಾರ ಹದಿನೈದು ದಿವಸ ಲೇಟ್ ಆಗಿರ್ಬೋದು.
ಹ್ಞೂ
ಬಟ್ ಫಿನಿಶ್ ಮಾಡಿಕೊಟ್ನಲ್ಲ, ಅವ್ರ ಟೇಸ್ಟ್ಗೆ ತುಂಬ ಖುಷಿಪಟ್ಟರು.
ಓ, ಅವ್ರು ಅವ್ರ ಐಡಿಯಾಸ್ ಕೊಟ್ಟಿದ್ರು ಹೀಗೆ ಕಟ್ಟು ಅಂತ ಏನಾದ್ರು ಐಡಿಯಾ?
ತೊಟ್ಟಿ ಮನೆ ಮಾಡು ಅಂತ ಹೇಳಿದ್ರೆ ಅಷ್ಟೇ.
ಹಾಂ,
ಬಟ್ ನನಗೆ ಗೊತ್ತಿತ್ತು, ನಾನು ಹಳ್ಳಿನಲ್ಲೆಲ್ಲ ಓಡಾಡಿ ಬಂದಿದ್ದರಿಂದ ತೊಟ್ಟಿ ಮನೆಗಳ ಕಾನ್ಸೆಪ್ಟ್ ಹೆಂಗೆ ಅಂತ ಗೊತ್ತಿತ್ತು. ಸೊ ಅವ್ರಿಗೆ ಅವ್ರ ಮನಸ್ಸಲ್ಲಿ ಏನಿತ್ತು, ಅವ್ರಿಗೇನು ಒಂದು ಕತ್ತು ಹಾಲು ಅದು ಇದು ಆ ಥರ ಕಲ್ಪನೆ ಇರ್ಬೋದು. ನಾನು ಹತ್ತು ಕಡೆ ಒಂದು ರೂಮು, ದೊಡ್ಡ ರೂಮು, ಇದ್ ಕಡೆ ಒಂದು ದೊಡ್ಡ ರೂಮು, ಹಿಂದೆಗಡೆ ಒಂದು ರೂಮು, ಒಂದು ಅಡುಗೆ ಮನೆ, ಇದೆಲ್ಲ ಫುಲ್ ಕ್ಲೀನಾಗಿ ಮನೆ, ವಾಸದ ಮನೆ ಥರನೇ ಮಾಡಿಬಿಟ್ಟೆ. ಖುಷಿಪಟ್ಟರು. ತಗೊಳ್ಳಿ ಶುರು ಆಯಿತು ನೋಡಿ ಇಲ್ಲಿಂದ ಮುಕ್ತ.
ಅಲ್ಲ ಒಂದು ನಿಮಿಷ, ಯಾವ ಯಾವ ಎರಡು ಸಾವಿರದ ಏಳು ಎಂಟಾ ಅಥವಾ ಇನ್ನೂ ಮುಂಚೆನಾ?
ಎರಡು ಸಾವಿರದ ಏಳು ಇಸ್ವಿಗಳು ಸ್ವಲ್ಪ ನನಗೆ ದಯವಿಟ್ಟು ನೆನಪಿನ ಶಕ್ತಿ ಕಡಿಮೆ ಇದೆ, ಬೇಜಾರು ಮಾಡ್ಕೊಬೇಡಿ.
ಒಟ್ಟು ಹದಿನೆಂಟು ವರ್ಷದ ಹಿಂದೆ.
ಹಾಂ ಆಗಿರ್ಬೋದು, ಹೌದು, ಟೂ ತೌಸಂಡ್ ಸೆವೆನ್ ಮೇಲೇ ಮೇಲೆ.
ಅಲ್ಲ, ಹದಿನೆಂಟು ವರ್ಷದ ಹಿಂದೆ ಅಂದರೆ ನಾ ಎರಡು ಸಾವಿರದ ಟೂ ತೌಸಂಡ್ ಸೆವೆನ್ ಮೇಲೆ.
ಅವಾಗೇನಾಯಿತು, ಮನೆ ಇದು ನಿರ್ಮಾಣ ಮಾಡ್ದೋ, ಆಮೇಲೆ ಎಲ್ಲ ಬಂದರು ನೋಡಿದ್ರು ಎಲ್ಲ ಆಯಿತು. ಇಲ್ಲಿ ಶೂಟಿಂಗ್ ಮಾಡೋದಕ್ಕೆ ತೀರ್ಮಾನ ಮಾಡಿಬಿಟ್ರು.
ಹಾಂ
ಯಾವುದೋ ಅವಾಗ ಮುಕ್ತ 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 ಎರಡು ಮಾಡಿದ್ದಾರೆ, ಮುಕ್ತ ಭಾಗ ಒಂದು ಭಾಗ ಎರಡು ಮಾಡಿದ್ದಾರೆ.
ಹ್ಞೂ ಹ್ಞೂ
ಒಂದೊಂದು ಎಪಿಸೋಡ್ ಒಂದೊಂದು ಸೀರಿಯಲ್ ಹೆಚ್ಚು ಕಡಿಮೆ ಸ ಎಂಟುನೂರು ಒಂಬೈನೂರು ಸಾವಿರ ಎಪಿಸೋಡ್ಗಳ ಮೇಲೇ ಇವರವೆಲ್ಲ.
ಹ್ಞೂ ಹ್ಞೂ ಮುಕ್ತ ಮುಕ್ತ
ಸೊ ಸೆಕೆಂಡ್ ಮುಕ್ತ ಸೆಕೆಂಡ್ ಮುಕ್ತ ಹಾಂ ಮುಕ್ತ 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 ಸೆಕೆಂಡ್, ಹಾಂ ಕರೆಕ್ಟ್, ಮುಕ್ತ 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 ಶುರುವಾದಾಗ ಇದು ಶುರುವಾಗಿದ್ದು ಮನೆ, ಈ ಮನೆ ಫಸ್ಟ್ ಮುಕ್ತ ಆಗಲ್ಲ, ಸೆಕೆಂಡ್ ಮುಕ್ತ ಮುಕ್ತ ಶುರುವಾದಾಗ ಆಯಿತು.
ಹ್ಞೂ ಹ್ಞೂ ಇದು ಹ್ಞೂ
ಮಾಡ್ದೋ ಮನೆ, ಖುಷಿಪಟ್ಟರು, ಮನೆ ನೋಡಿದ್ರು, ಬಂದರು.
ಹಾಂ
ಸರಿ ಪೂಜೆ ಗೀಜೆ ಎಲ್ಲ ಅವ್ರ ಕೈಯಲ್ಲೇ ಮಾಡಿಸಿ, ಇನಾಗ್ಯುರೇಷನ್ ಮಾಡಿಸಿ ರೆಡಿ ಮಾಡಿಬಿಟ್ಟು.
ಹ್ಞೂ ಹ್ಞೂ So T N C Sitaram sir inaugurate ಮಾಡ್ರ ಮನೆ.
ಹೌದು ಹೌದು,
ಬಟ್ ಇದು ಸರ್, ಇದೆಲ್ಲ ಒರಿಜಿನಲ್ಲೇನಾ ಗೋಡೆನಾ ಈಗ ಇದೆಲ್ಲ?
two hundred percent original sir. ಎಲ್ಲ ಮನೆ ವಾಸದ ಮನೆ, ವಾಸ ಇರ್ಬೋದು ಸರ್.
ಹಾಂ
ಇದು ನಮ್ಗೆ ಈಗೇನಾಗಿದೆ, ಮ ಇಂಥ ಮನೆಯಲ್ಲಿ ವಾಸ ಇರಬೇಕಾದ್ರೆ ಮಿನಿಮಮ್ ಒಂದು ಮಿನಿ ಇಪ್ಪತ್ತೈದು ಜನಕ್ಕಿಂತ ಮೇಲ್ಪಟ್ಟಿರಬೇಕು.
ಹ್ಞೂ ದೊಡ್ಡ ಗೌಡ್ರ ಮನೆ ಥರ ಇರೋದು, ಹಳೆ ಹಳ್ಳಿಲಿ ಇರ್ತದಲ್ಲ.
ಹೌದು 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 ಇಪ್ಪತ್ತೈದು ಜನ ಮೇಲ್ಪಟ್ಟಿರಬೇಕು.
ಹಾಂ
ಇಲ್ದಿರಿ ನಾಲ್ಕೈದು ಜನ ಈಗ ಒನ್ ಪ್ಲಸ್ ಒನ್ ಮಕ್ಳು ಇಟ್ಕೊಂಡಿದ್ವಲ್ಲ ನಾವು, ಅಲ್ಲಿ ಬಂದಿದ್ದರೆ ಮಲಗ ಭಾಳ ಕಷ್ಟದ ಕೆಲಸ, ಭಯ ಬಿದ್ದುಬಿಡ್ತಾರೆ.
ಅಲ್ಲೆಲ್ಲೋ ಹೆಂಡ್ತಿ, ಇಲ್ಲೆಲ್ಲೋ ಮಗ.
ಹಾಂ, ಆ ರೂಮಲ್ಲಿ ಇದ್ದರೆ ನಾವು ಈ ರೂಮಲ್ಲಿ ಇದ್ದರೆ ಒಬ್ರಿಗೊಬ್ರಿಗೆ ಕೂಗೋದು, ಕೂಗಬೇಕು ಜೋರಾಗಿ, ಏ ಎಲ್ಲಿದೆಯೇ ಬರ ಇಲ್ಲಿ ಅನ್ಬೇಕು.
ಹ್ಞೂ ಇಲ್ಲ ವಾಕಿ ಟಾಕಿ ಇಟ್ಕೊಂಡು ಕರಿಬೇಕು, come on line, where is where are you wife ಅಂತ.
ವಾಕಿ walkie talkie ಇಟ್ಕೊ. ಹೌದು, ಹಂಗಿದೆ ಪರಿಸ್ಥಿತಿ. ಹಂಗೆ ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ
ಹಂಗೆ ಮಾಡ್ಬೇಕಾದ್ರೆ ಜನ ಜಾಸ್ತಿ ಇರಬೇಕು, ಇದ್ದರೆ ತುಂಬ ಅದ್ಭುತವಾಗಿ ವಾಸ ಮಾಡ್ಬೋದು.
ಹ್ಞೂ
ಆ ರೂಮಲ್ಲಿ ಒಂದು ನಾಲ್ಕು ಜನ, ಈ ರೂಮಲ್ಲಿ ನಾಲ್ಕು ಜನ, ಅಲ್ಲಿ ನಾಲ್ಕು ಜನ, ಇಲ್ಲಿ ಮನಿಕೊಂಡು ಕಾಲ ಕಳೆದ್ರೆ ಭಾಳ ಮಜಾ ಇರ್ತದೆ.
ಹಾಂ ಓಕೆ.
ಬಟ್ ಟೋಟಲಿ ಒಂದು ಸಣ್ಣ ಫ್ಯಾಮಿಲಿಗಳು ವಾಸ ಮಾಡೋಕ್ಕಾಗಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಭಯ ಭಯ ಬೀಳ್ತಾರೆ.
ಈಗ ಇದ್ರದ್ದು ಈಗ ಶೂಟಿಂಗಿಗೆ ಅಂತ ಕಟ್ಟಿದ್ರಲ್ಲ, ಇದು ಶೂಟಿಂಗಿಗೆ ಇಷ್ಟ ಇಷ್ಟು ಅಡಿ ಇರಬೇಕು, ಇಷ್ಟು ಉದ್ದ ಇರಬೇಕು, ಅದನ್ನೆಲ್ಲ ಏನಾದ್ರು ಟಿ ಎನ್ ಎಸ್ ಹೇಳಿದ್ರಾ?
ಹೌದು. ಇಲ್ಲ ಸರ್, ಆ ವಿಚಾರದ ಬಗ್ಗೆ ಏನು ಹೇಳಿಲ್ಲ.
ಹಾಂ. ಸೊ ಇದರದೆಲ್ಲ ಪ್ಲಾನಿಂಗ್ ನಿಮ್ಮದೇ?
ಇಷ್ಟೇ ಮೆಜರ್ಮೆಂಟ್ ಇರಬೇಕು ಅಂದೆ. ನನ್ನ ಐಡಿದಲ್ಲೇ ಒಂದು ಹಳ್ಳಿ ಮನೆ, ತೊಟ್ಟಿ ಮನೆ ಅಂದರೆ ಹೆಂಗಿರಬೇಕು ಅದು ನಾನು ಒಂದೆರಡು ಮನೆಯೂ ನೋಡ್ಕೊಂಡು ಬಂದೆ ಮಂಡ್ಯದಲ್ಲಿ.
ಹ್ಞೂ
ಮಂಡ್ಯ ಕಡೆ ಜಾಸ್ತಿ ಈಗಲೂ ಇದಾವೆ ತೊಟ್ಟಿ ಮನೆಗಳೆಲ್ಲ, ಅಪರೂಪಕ್ಕೂ ನಮ್ಮದು ಊರಿನಲ್ಲಿ ಒಂದು ಸಿಗ್ತದೆ.
ಹ್ಞೂ ಹ್ಞೂ
ಅಲ್ಲಿ ನೋಡಿದೆ, ಆ ಒಂದು ಅಂದಾಜಲ್ಲಿ ಜಾಗಗಳನ್ನ ನಾನೇ ಗುರುತಿಸ್ಕೊಂಡು ರೆಡಿ ಮಾಡಿಕೊಂಡೆ.
Very nice.
ಹಾಗಾಗಿ ಅವ್ರಿಗೆ ಈ ಮನೆ ಬಗ್ಗೆ ನನಗೇನು ಹೇಳಲೇ ಇಲ್ಲ. ಬೇರೆ ನಾನು ಆ್ಯಕ್ಟಿಂಗ್ ಮಾಡೋ ವಿಚಾರದಲ್ಲಿ ಸೀತಾರಾಮ್ ಅವ್ರು ಬೇಜಾನ್ ಬೈದ್ಬಿಟ್ಟವ್ರೆ. ಮನೆ ವಿಚಾರ ಬರೀ ಪೊಲಿಟಿಷಿಯನ್ ಪಾತ್ರನೇ ಅವ್ರು ಕೊಟ್ಟಿರೋದು.
ನೀವು ಅವರಲ್ಲಿ ಪೊಲಿಟಿಷಿಯನ್ ಪಾತ್ರ ಮಾಡುವಾಗ ಹಾಂ
ಅವಾಗ ಬೈಸ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ, ನಾನೇ ಅಲ್ಲ, ನಮ್ಮ ಸೀರಿಯಲಲ್ಲಿ ಅವ್ರ ಟೀಮಲ್ಲಿ ಎಲ್ಲರೂ ಬೈಸ್ಕೊಂತಾರೆ.
ಹ್ಞೂ
ಯಾಕೆಂದರೆ ಅದೊಂಥರ ಬೈ ಬೈ ಬೈಗಳಲ್ಲ, ಅದು ಆಶೀರ್ವಾದ.
ಹಾಂ
ಅವ್ರ ಹತ್ರ ಬೈಸ್ಕೊಳ್ಳೋದು ನಮ್ಗೆ ಆಶೀರ್ವಾದ ಇದ್ದಂಗೆ.
ಅಂದರೆ ಬೈಸ್ಕೋತವನೆ ಅಂದರೆ ಕಲಿತಾ ಇದ್ದಾನೆ ಅವನು ಅಂತ ಅರ್ಥ.
ಹಾಂ, ಕಲಿತಾ ಇದ್ದೀವಿ, ಇಂಪ್ರೂವ್ ಆಗ್ತೀವಿ ಅಂತ ನಾವು ಹಂಗೆ ತಿಳ್ಕೊಬೇಕು.
ಹಾಂ
ಅದನ್ನು ಬಿಟ್ಬಿಟ್ಟು ಸೀತಾರಾಮ್ ಅವ್ರು ಬೈದ್ಬಿಟ್ರು ನಾವು ಮುಲ್ಸ್ಕೊಂಡು ಹೋದರೆ ಈ ಮಟ್ಟ ಬೆಳೀತಿರಲಿಲ್ಲ. ನಾನು ಮುಲ್ಸ್ಕೊಂಡು ಹೋಗಿ ಸೀರಿಯಲ್ ಕಟ್ ಮಾಡ್ಕೊಂಬಿಡೀನಿ.
ಹಾಂ ಹಾಂ
ಏ ಇಲ್ಲಿ ಯಾಕ್ರಿ ಬೇಕು ನಮ್ಗೆ ಈ ಕೆಲಸ ಅವನಿಗೆ ಬೇಕು ಅಂತ ಅಂದ್ಬಿಟ್ಟು ಬೇರೆ ಹಿಂಗೆ ಇನ್ನೇನೋ ಕೆಲಸ ಹುಡ್ಕೊಂಡು ಎಲ್ಲ ಹೋಗೀನಿ. ಬೈದಿದ್ದಕ್ಕೇ ನಮ್ಗೆ ಇವತ್ತೆಲ್ಲ ಒಳ್ಳೇದಾಗಿ ಇವತ್ತು ಹೆಚ್ಚು ಕಡಿಮೆ ಸುಮಾರು ಸೀರಿಯಲ್ಗಳು ಇಲ್ಲಿ ಮೂರ್ನಾಲ್ಕು ಸೀರಿಯಲ್ ನಡೀತಾನೆ ಇರ್ತವೆ, ಒಂದು ತೆಪ್ಪ ಒಂದು ತೆಪ್ಪ ನಡೀತಿದೆ.
ಸೊ ಕಟ್ಟಿದ್ರಿ ಈಗ ಇದನ್ನು, ಅವತ್ತು ಖರ್ಚು ಎಷ್ಟು ಕೇಳ್ಬೋದಾ?
ಹೌದು, ಹಾಂ ಖಂಡಿತ ಸರ್ ಹೇಳ್ತೀನಿ.
ಎಷ್ಟು?
ಅವತ್ತು ಸರ್ ಒಂದು ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗಿರ್ಬೋದು
ಹಾಂ ಅಷ್ಟೇನಾ ಸರ್?
ಅಷ್ಟೇ. ಹೌದೌದು.
ಹೆಂಗೆ ಸರ್ ಆಗುತ್ತೆ?
ಇದರಲ್ಲಿ ಒಂದೇನಂದರೆ ಒಂದೂವರೆ ಮೂರು ಲಕ್ಷನೂ ಖರ್ಚು ಮಾಡ್ಬೋದಾಯ್ತು. ನಮ್ಮ ಶ್ರಮ ಇದೆ, ವೈಯಕ್ತಿಕವಾದ ಶ್ರಮ.
ನಿಮ್ಮದೇ ದುಡಿಮೆ ಇದೆ.
ಎಲ್ಲಿ ಎಲ್ಲಿ ಏನು ಸಾಮಾನು ಚೀಪಲ್ಲಿ ಸಿಗುತ್ತೆ. ಈಗ ನಾನು ಮಳವಳ್ಳಿಯಿಂದ ಮರ ತರಬೇಕಾಗಿತ್ತು ತಂದೆ.
ಹ್ಞೂ
ಮಳವಳ್ಳಿ ರೇಟೇ ಬೇರೆ, ಅದೇ ನಾವು ಬೆಂಗಳೂರಲ್ಲಿ ರೇಟೇ ಬೇರೆ.
ಹ್ಞೂ
ಈಗ ಎಕ್ಸಾಂಪಲ್ ಒಂದು ತೀರು ತೊಗೊಂಡ್ರೆ ತೊಲೆ ಒಂದು ಸಣ್ಣ ಇದು ಇದೊಂದು ಸಣ್ಣ ತೊಲೆ ತೊಗೊಂಡ್ರೆ ಇದು ಮಳವಳ್ಳಿನಲ್ಲಿ ನಮಗೆ ಎಪ್ಪತ್ತು ರೂಪಾಯಿ ಸಿಗ್ಬೋದು, ಅರವತ್ತೆಪ್ಪತ್ತು ರೂಪಾಯಿ ಅಡಿ ಎಲ್ಲ ಒಂದು ಫುಲ್ ರನ್ನಿಂಗ್ ಪೀಟು, ಒಂದು ರನ್ನು ಒಂದು ಪೀಸು ಅಷ್ಟೇ ಅವತ್ತಿನ ರೇಟ್ ನಾನು ಹೇಳ್ತಿರೋದು ಸಿಗ್ಬೋದು.
ಈ ತೊಲೆ ಅಡಿಗೆ ಓ ಒಂದು ಪೀಸು ಹಾಂ
ಇದೇ ಬೆಂಗಳೂರಿನಲ್ಲಿ ಅದೇ ಅವತ್ತು ನಾವು ಕೇಳೋಕೋದ್ರೆ ಇದು ಐನೂರು ರೂಪಾಯಿ ಮೇಲಿರ್ತದೆ. ಅದು ಒಂದು ನನಗೆ ಐಡಿಯಾಗಳಿತ್ತು, ಅಂಥದ್ದೆಲ್ಲ ಬಿಸ್ನೆಸ್ ಐಡಿಯಾಗಳಿತ್ತು.
ಹಾಂ ಹಾಂ
ನಾನು ಅದರಿಂದನೇ ಯಾಕೆಂದರೆ ಮಳವಳ್ಳಿನಲ್ಲಿ ಎರಡು ಮೂರು ಸಾಮಲ್ ಸಾಮಿಲ್ಗಳಿದ್ದವು, ಗೊತ್ತಿರೋ ಜನಗಳಿದ್ದರು.
ಹ್ಞೂ
ಇಡೀ ಮರ ಎಲ್ಲ ಪೂರ್ತಿ ನೋಡಿ ಇವತ್ತು ಈ ಬಾಗಿಲು ಮಾಡಿಸ್ಬೇಕಾದ್ರೆ ಒಂದು ಮೂರು ನಾಲ್ಕೈದು ಲಕ್ಷ ರೂಪಾಯಿ ಬೇಕು ಇವತ್ತು, ಅದು ಕಡಿಮೆ ಮಾಡ್ಸೋಕ್ಕಲ್ಲ.
ಖಂಡಿತ ಹೌದು.
ನಾನು ಇದಕ್ಕೆಲ್ಲ ಹೆಚ್ಚು ಕಡಿಮೆ ಅಂದರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಹೆಚ್ಚು ಖರ್ಚಾಗಿದ್ರೆ ಈ ಡೋರ್ಗೆ, ಇದು ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಹೌದೌದು ಇನ್ಕ್ಲೂಡಿಂಗ್ ಇದೆಲ್ಲ ಸೇರಿ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗಿಲ್ಲ ಅವತ್ತು.
ಈ ಡೋರ್ ತಂದಿರಿ ಮತ್ತು ಇಡೀ ಮನೆಗೆ ಈ ಡೋರೇ ಭೂಷಣ. ವಾವ್, ಸೂಪರ್.
ಅದು ಮೇಯ್ನ್ ಏನಪ್ಪ ಅಂದರೆ ನಮಗೆ ಗೊತ್ತಿತ್ತು, ನಾವೇ ಪ್ರತಿಯೊಂದೂ ಹೋಗಿ ನೋಡಿ ವಿಚಾರಿಸಿ ಯಾವ ಮರ ಹಾಕೋದಕ್ಕೆ ಚೀಪ್ ಆಗುತ್ತೆ, ಯಾವ ಮರ ಕಾಸ್ಟ್ಲಿ ಬೀಳುತ್ತೆ, ಇಂಥದ್ದೆಲ್ಲ ಪ್ರಯತ್ನ ಮಾಡಿದ್ದೀವಿ.
ಹ್ಞೂ
ತುಂಬ ಪ್ರಯತ್ನ ಮಾಡಿದ್ರಿಂದ ಚೀಪಲ್ಲಿ ಆಯ್ತು, ಇಲ್ದಿರೆ ಅಷ್ಟು ಸುಲಭ ಆಯ್ತಿರಲಿಲ್ಲ.
Very nice.
ಚೀಪಲ್ಲಾಗಿದೆ ಅದೇ ಕಾರಣ ಮೇನ್. ಆಮೇಲೆ ಒಳಗಡೆಗೆಲ್ಲ ಕೆಲವು ಸಾಮಾನುಗಳೆಲ್ಲ ನಮ್ಮ ಹತ್ರ ಇದ್ದದ್ದು ಒಂದಷ್ಟು ಮರಗಳನ್ನೆಲ್ಲ ಬಳಸಿದ್ದೀವಿ. ಆಮೇಲೆ ಹೆಂಚು ಹೆಂಚು ಅವತ್ತೆಲ್ಲ ಚೀಪ್ ರೇಟ್ ಇತ್ತು, ಮಾಲೂರಿಂದ ತಂದಿದ್ದು.
ಹಾಂ ಅದೇ ಮಾಲೂರು ಹೆಂಚು
ಮಾಲೂರು ಇವಾಗ ಪುಕ್ಸಟ್ಟೆ ಸಿಗ್ತಾವೆ, ಅದು ಬೇರೆ ವಿಚಾರ.
ಯಾಕೆ ಈಗ ಬಳಸಲ್ರ ಯಾರು?
ಇವತ್ತು ಬಳಸೋದಲ್ಲ, ಬಳಸಿರೋರು ಕಿತ್ತಾಕ್ತಾವ್ರಲ್ಲ ಮೋಲ್ಡ್ ಹಾಕಕ್ಕೆ ಹಳ್ಳಿಗಳಲ್ಲಿ ಸಿಟಿನಲ್ಲಿ ಎಲ್ಲ ಕಡೆನೂ ತಗೊಂಡೋದ್ರು ಸಾಕು ಅಂತ ಅಂದ್ಬಿಟ್ಟು ತಂದಿದ್ದೀನಿ.
ಅದನ್ನು ತೊಗೊಂಡವ್ರೆ ಸಾಕು ಅಂತ ಕೊಡ್ತಾರೆ.
ತಂದು ಅಲ್ಲೊಂದಷ್ಟು ಗುಡ್ಡೆ ಹಾಕಿದ್ದೀನಿ, ಅದು ಇದೆ ಅಂಥದ್ದು. ಈ ಹಿಂದೆ ಹಂಗಿರಲಿಲ್ಲ. ಅವಾಗ ನಾವು ಕಟ್ಟೋ ಟೈಮಲ್ಲಿ ಯಾವ ಥರ ಹೆಂಚಲ್ಲಿ ಸಿಗಲಿಲ್ಲ. ಮಾಲೂರಿಗೆ ಹೋಗಿ ಫ್ಯಾಕ್ಟ್ರಿನಲ್ಲಿ ಗೊತ್ತು ಮಾಡಿ ಅವಾಗಲೂ ಒಂದು ಹೆಂಚು ನಾಲ್ಕು ರೂಪಾಯಿ ಐದು ರೂಪಾಯಿ ಬಿದ್ದಿರ್ಬೇಕಂತ ಕಾಣಿಸುತ್ತೆ, ಮರ್ತಿದ್ದೀನಿ. ಅದು ತಗೊಂಬಂದಿದ್ದು ಅಲ್ಲಿಂದ. ಇಲ್ಲ ಅಲ್ಲಿಂದನೇ ಒಂದು ಲೋಡ್ ಫುಲ್ ಲೋಡ್ ಒಳಗಡೆಗೆ ಇಲ್ಲಿಗೆಲ್ಲ ತಂದಿದ್ದು. ಅದಾದಮೇಲೆ ಇನ್ನು ಹತ್ತು ಕಡೆ ಸೈಡು ಇತ್ತು ಕಡೆ ಸೈಡ್ಗೆ ಸಿಮೆಂಟ್ ಶೀಟ್ ಹಾಕ್ಬಿಟ್ಟಿದ್ದೀನಿ.
ಸುಮಾರು ಇಪ್ಪತ್ತಿಪ್ಪತ್ತೆರಡು ದಿವಸ ಎಲ್ಲಿದ್ದಿರಿ ಅನ್ನೋ ವಿಚಾರವೇ ಮರೆತು ಹೋಗಿದ್ಯಾ?
ಅಷ್ಟೇ ನಮ್ಮ ಗುರುಗಳದೇ ಟಿ ಎನ್ ಸೀತಾರಾಮ್ ಸರ್ದೇ ಸ್ಟಾರ್ಟ್ ಆಗಿದೆ. ಅವ್ರದ್ದೇ, ಇನ್ಯಾವುದು ಸ್ಟಾರ್ಟೇ ಇಲ್ಲ, ಅವ್ರದ್ದೇ. ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಮಾತಾಡೋರು ತಿಂಗಳಿಗೆ. ಕೇಳಿ ಅದು ಬೇರೆ ಅಲ್ಲದು. ಇಪ್ಪತ್ತೈದು ಸಾವಿರ ಕೊಟ್ಬಿಡ್ತೀನಿ ರೀ ಲಕ್ಷ್ಮೀ ಅಣ್ಣ, ಆಮೇಲೆ ಬೇರೆಯವ್ರನ್ನೆಲ್ಲ ಒಳಗೆ ಸೇರಿಸಿ ಗಬ್ಬೆ ಬರ್ಸ್ಬೇಡ್ರಿ, ಯಾಕೆಂದ್ರೆ ಅವ್ರದ್ದೊಂದು ಪಾಲಿಸಿ ಇದೆ. ಅವ್ರು ಸೀರಿಯಲ್ ಮಾಡಿದ್ರೆ ಅವ್ರಿಗೆ ಹಂಗೆ ಇರ್ಬೇಕು ಮನೆ. ಇನ್ಯಾರೋ ಒಬ್ಬ ನಾಳೆ ಬೆಳಗ್ಗೆ ಸೀರಿಯಲ್ ಮಾಡಿದ್ರು ಬಂದಿಲ್ಲಿ ಅದೇ ಮನೆಯಲ್ಲಿ ಅಂದರೆ ಅವ್ರಿಗಿಷ್ಟ ಬಂದಂಗೆ ಅದನ್ನೆಲ್ಲ ಜೋಡಿಸಿ ಮಾಡಿ ಮಳೆ ಹೊಡೆದು ಇನ್ನೇನೋ ತಗಲಾಕಿ ಹಾಳು ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಕಷ್ಟನೋ ಸುಖನೋ ನಾವೇ ಇದು ಮಾಡ್ಬೇಕ್ರಿ, ಸೀರಿಯಲ್ ಮುಗಿಯೋರ್ಗು ಯಾರಿಗೂ ಕೊಡಬೇಡಿ ಅಂತ ಒಂದು ಟರ್ಮ್ಸ್ ಹಾಕೋದು.
ಹ್ಞೂ
ಸೊ ನಾನು ಅದಕ್ಕೆ ಒಪ್ಕೊಂಡೆ. ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋರು ತಿಂಗಳಿಗೆ ಕರೆಂಟು ಅಲ್ಲ, ಅದು ಎಪ್ಪತ್ತೈದು ಸಾವಿರ ಅಡ್ವಾನ್ಸ್ಗೆ ವಜಾ ಹಾಕೊಂಡ್ರು ಅದು ಹೆಂಗೋ ವಜಾ ಆಯ್ತು ಒಟ್ಟು ನಾನು ಮರ್ತಿದ್ದೀನಿ.
ಅದು ಮೊದಲೇ ಎಪ್ಪತ್ತೈದು ಕೊಟ್ಟಿರೋ, ಅಲ್ಲಿ ಮೂರು ತಿಂಗಳು ಅಡ್ವಾನ್ಸ್ ಆಯಿತು. ಹಾಂ,
ಇದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಥರ ಕೊಟ್ಟರು. ಅದು ಒಂದು ಅವತ್ತಿಗೆ ನಮಗೆ ಒಳ್ಳೆ ಬಾಡಿಗೆನೇ ಅದು, ತುಂಬ ಒಳ್ಳೆ.
ತುಂಬ ಒಳ್ಳೆ ಸರ್. ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ಸಾವಿರ ಎಷ್ಟು ದೊಡ್ಡ ಬಾಡಿಗೆ ಸರ್?
ಹಾಂ, ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ, ಒಳ್ಳೆ ಬಾಡಿಗೆ ಅದು.
ಇವಾಗ ಒಂದು ಎರಡು ಲಕ್ಷ ಬಂದಂಗ, ಒಂದು ಲಕ್ಷ ಬಂದಂಗೆ,
ಏ ಇಲ್ಲ ಇಲ್ಲ, ಎರಡು ಲಕ್ಷ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಒಂದು ಒಂದು ಕಾಲು ಲಕ್ಷ ರೂಪಾಯಿ ಬರ್ತಿದೆ ಇವತ್ತು ಕೊಟ್ಟಂಗೆ ಕೊಟ್ಟಂಗೆ.
ಒಂದು ಲಕ್ಷ ಅವತ್ತಿಗೆ ಬಾಡಿಗೆ ಕೊಟ್ಟಂಗೆ ಇದಕ್ಕೆ. ವಾವ್.
ಅದೇ ನಮಗೆ ಇವ್ರು ಮಾಡಿದ ಆಶೀರ್ವಾದ ಬೆನ್ನಿಗೆ ತುಂಬ ಅದೊಂದು ಒಳ್ಳೆ ಹೆಲ್ಪ್ ಆಯಿತು. ನನಗೆ ಧೈರ್ಯ ಬಂದ ಮೇಲೆ ಪರವಾಗಿಲ್ಲ ಬಿಡು, ಇನ್ನೇನು ಬೇಕಾದ್ರೂ ಮಾಡ್ಬೋದು ನಾನು ಅಂತ.
ಹ್ಞೂ
ಅದು ಮೇನ್. ಅವಾಗ ಬಾಡಿಗೆ ಬಾಡಿಗೆ ಏನು ಮಾಡಲಿಲ್ಲ, ಅವ್ರಿಗೆ ಗೊತ್ತಾಯ್ತು ಅವ್ರಿಗೂ ತಿಂಗಳು ಬಾಡಿಗೆ ಅಲ್ವಾ, ತಿಂಗಳಿಗೆ ಇವಾಗ ಬೇರೆ ಬೇರೆ ಕಡೆ ಒಂದೊಂದು ಸರಿ ಒಂದೊಂದು ಲೊಕೇಶನ್ಗೆ ಐದು ಹತ್ತು ಸಾವಿರ ಖರ್ಚು ಮಾಡೋ ಬದಲು ಆಮೇಲೆ ಇಲ್ಲೇನೆ ಲಾಯರ್ ಆಫೀಸ್ ಮಾಡ್ಕೊಂಡ್ರು ಒಳಗಡೆ.
ಹ್ಞೂ
ಒಂದು ಒಂದು ಹಾಲ್ನಲ್ಲಿ ಒಂದು ದೊಡ್ಡ ಹಾಲಿದೆ, ಅಲ್ಲನ್ನು ಲಾಯರ್ ಆಫೀಸ್ ಮಾಡಿಕೊಂಡ್ರು, ಅದು ಇಲ್ಲೇ ನಡೆಯೋದು.
ಹ್ಞೂ
ಇನ್ನು ಅವರು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸೀರಿಯಲ್ ಎಲ್ಲ ಶೂಟ್ಗಳು ಇಲ್ಲೇ ಆಗೋದು. ಎಲ್ಲೋ ರೋಡ್ ಗೀಟ್ ಬೇಕಾದರೆ ಹೊರಗಡೆ ಹೋಗೋರು, ಇನ್ನು ಮಿಕ್ಕಿದ್ದೆಲ್ಲ ಇಲ್ಲೇ ಆಗೋದು.
ಓ, ಸಿ ಸೀತಾರಾಮವ್ರ ಧಾರಾವಾಹಿಗಳು ಮುಕ್ತ ಮುಕ್ತದಿಂದ.
ಹೌದೌದು, ಅವರು ಅವ್ರದ್ದೇ ಸ್ಟುಡಿಯೋ ಇದು. ಸ್ಟುಡಿಯೋ ನಂದು ಅಂತ ಗೊತ್ತಾಗಿದ್ದೆ ಭಾಳ ದಿವಸಗಳ ನಂತರ.
ಹಾಂ, ಭೂಮಿಕಾ ಅಂದರೆ ಸೀತಾರಾಮ್ ಅವ್ರ ಪ್ರೊಡಕ್ಷನ್ ಹೌಸು, ಸ್ಟುಡಿಯೋನೂ ಅವ್ರದ್ದೇ ಅನ್ಕೊಳ್ಳೋರು.
ಬು ಹೌದೌದು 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 ಸ್ಟುಡಿಯೋ ಅವ್ರದ್ದೇ ಅಂತಲೇ ಇವತ್ತೂ ಯಾರಿಗೂ ಹಳಬರಿಗೆ ಕೆಲವ್ರಿಗೆ ಗೊತ್ತೇ ಇಲ್ಲ ಸ್ಟುಡಿಯೋ ಅವ್ರದ್ದೇ ಅಂತಲೇ.
ವಾವ್.
ನಮಗೂ ಸಂತೋಷ.
ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.